ನಮಸ್ಕಾರ, ಯುವರತ್ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ದಿವ್ಯಶ್ರೀ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ ಅಂತಾರೆ. ಪ್ರತಿಯೊಬ್ಬರ ಜೀವನದಲ್ಲಿ ಗುರುವಿನ ಪಾತ್ರ ಅಂಥ ಮಹತ್ವದ ಪಾತ್ರವನ್ನು ವಹಿಸುತ್ತೆ. ಅಂದಾಜು ಹದಿನಾಲ್ಕು ವರ್ಷಗಳ ಕಾಲ ಶಿಕ್ಷಕರಾಗಿದ್ದುಕೊಂಡು ಆ ನಂತರದ ಸಂದರ್ಭದಲ್ಲೂ ಕೂಡ ವಿದ್ಯಾರ್ಥಿಗಳ ಶೈಕ್ಷಣಿಕ ಮತ್ತು ಔದ್ಯೋಗಿಕ ಬದುಕಿಗೆ ನಿರಂತರವಾಗಿ ಸೇವೆಯನ್ನು ಸಲ್ಲಿಸ್ತಾ ರಾಜಕೀಯದಲ್ಲೂ ಕೂಡ ತಮ್ಮನ್ನು ತಾವು ಸಕ್ರಿಯವಾಗಿ ತೊಡಗಿಸಿಕೊಂಡಿರುವಂತಹ ಶಿಕ್ಷಣ ಪ್ರೇಮಿ ಹಾಗೇನೆ ಕಾಂಗ್ರೆಸ್ನ ನಾಯಕರಾಗಿರುವಂತಹ ರಾಮೋಜಿಗೌಡ ಅವರು ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿದ್ದಾರೆ. ಮೊದಲಿಗೆ ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರೋಣ. ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ಇವತ್ತು ನಾನು ನನ್ನದು ಅನ್ನುವಂತಹ ಸ್ವಾರ್ಥದ ನಡುವೆ ಒಂದು ವಿದ್ಯಾರ್ಥಿ ಅಂದಾಗ ಅವರಿಗೇನಾದರೂ ಕೊಡುಗೆಯನ್ನು ಕೊಡಬೇಕು, ಅವರು ಶೈಕ್ಷಣಿಕವಾಗಿ ಪ್ರಗತಿ ಹೊಂದಬೇಕು, ಅಷ್ಟಕ್ಕೆ ಸೀಮಿತ ಆಗುವುದಿಲ್ಲ, ಅವರು ಉದ್ಯೋಗದಲ್ಲೂ ಕೂಡ ಒಂದೊಳ್ಳೆ ಸ್ಥಾನಕ್ಕೆ ಹೋಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಿರಂತರವಾಗಿ ಸೇವೆಯಲ್ಲಿದ್ದೀರಾ. ನನಗೆ ಮೊದಲನೇದಾಗಿ ತಿಳಿಸ್ಕೊಡಿ, ಏನು ನಿಮಗೆ ಸ್ಫೂರ್ತಿ, ಏನು ಪ್ರೇರಣೆ ಅಂತ?
ಎಲ್ಲ ಒಂದು ಕಡೆ ಒಂದು ಒಬ್ಬ ಶಿಕ್ಷಕನಾಗಿ ಸುಮಾರು ಹದಿನಾಲ್ಕು ವರ್ಷ ಕಾಲ ಸೇವೆ ಮಾಡುವಂಥ ಸಂದರ್ಭದಲ್ಲಿ ಹಲವಾರು ಸಂಘಟನೆಗಳಲ್ಲಿ ನಾನು ಕೆಲಸ ಮಾಡ್ತಾ ಇದ್ದೆ. ಅಂದರೆ ಜಿಲ್ಲಾ ಅಧ್ಯಕ್ಷನಾಗಿ, ರಾಜ್ಯದ ಉಪಾಧ್ಯಕ್ಷನಾಗಿ, ಸರ್ಕಾರಿ ನೌಕರ ಸಂಘದಲ್ಲಿ ರಾಜ್ಯದ ಉಪಾಧ್ಯಕ್ಷನಾಗಿ, ಆಮೇಲೆ ಶಿಕ್ಷಕರ ಪತ್ತಿನ ಸಹಕಾರ ಸಂಘ ಅಂತ ಜಿಲ್ಲಾ ಅಧ್ಯಕ್ಷನಾಗಿ, ಈಗಲೂ ಸಂಸ್ಥಾಪಕ ಅಧ್ಯಕ್ಷನಾಗಿದ್ದೀನಿ. ಅದೇ ರೀತಿಯಾಗಿ ಹೌಸಿಂಗ್ ಸೊಸೈಟಿ ಅಧ್ಯಕ್ಷನಾಗಿದ್ದೆ. ಇಷ್ಟೆಲ್ಲ ಮಾಡುವಂಥ ಸಂದರ್ಭಗಳಲ್ಲಿ ನನಗೆ ಒಂದು ನಮ್ಮೆಲ್ಲ ಸ್ನೇಹಿತರು ಹೇಳಿದ್ರು, ಈ ಪದವೀಧರರು ಮತ್ತು ಶಿಕ್ಷಕ ಕ್ಷೇತ್ರದಲ್ಲಿ ಬೇರೆಯವರು ಬಂದು ಇಲ್ಲಿ ಚುನಾವಣೆಗೆ ಬರ್ತಾ ಇದ್ದಾರೆ, ಹಾಗಾಗಿ ಯಾಕೆ ನಮ್ಮಲ್ಲೇ ಒಬ್ಬರು ನೀವು ಯಾಕೆ ಅದನ್ನು ಕಂಟೆಸ್ಟ್ ಮಾಡಬಾರ್ದು ಅಂತಂದಾಗ, ನಾನು ಇನ್ನೊಂದು ಆರು ತಿಂಗಳು ಕೆಲಸ ಮಾಡಿದ್ರೆ ನನ್ನ ಪೆನ್ಷನ್ದ ಅವಕಾಶ ಸಿಗ್ತಾ ಇತ್ತು. ಅದರ ನಿರ್ಧಾರ ಮಾಡಿದೆ, ಮತ್ತೆ ಹೊರಗಡೆ ಬಂದೆ. ಹೊರಗಡೆ ಬಂದಂಥ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷ ನನ್ನನ್ನು ಗುರುತಿಸಿ ನನಗೆ ಒಂದು ಟಿಕೆಟನ್ನು ಬಿಫಾರಮನ್ನು ಕೊಡ್ತು. ಆ ನಿಟ್ಟಿನಲ್ಲಿ ಕೆಲಸ ಮಾಡುವಂಥ ಸಂದರ್ಭದಲ್ಲಿ ಎಲ್ಲೋ ಒಂದು ಕಡೆ ಸೋತರು ಸಹ ಹಲವಾರು ಜನ ಇವರೇ ಎಮ್ ಎಲ್ ಸಿನೋ ಅನ್ನೋ ರೀತಿಯಲ್ಲಿ ಬಂದು ನನಗೆ ಜಾಬು ಜಾಬು ಅಂತ ಇದ್ರು, ಉದ್ಯೋಗ ಉದ್ಯೋಗ ಅಂತ. ಆ ಸಮಯದಲ್ಲಿ ನನಗನ್ನಿಸ್ತು ಏನಾದರೂ ಮಾಡಿ ಕೊಡಿಸ್ಬೇಕಂತ. ನಾನು ಹತ್ತು ಜನ ಕಳಿಸಿದ್ರೆ ಒಂದು ಒಬ್ಬರು ಕೊಡ್ತಾ ಇದ್ರು ಕಂಪ್ನಿಗಳಲ್ಲಿ. ಹಾಗೆ ನೆಕ್ಸ್ಟ್ ಪ್ಲೇಸ್ ಇನ್ಫೋ ಅಂತ ಒಂದು ಕಂಪನಿನ, I T ಕಂಪನಿಯನ್ನು ಮಾಡಿ ಅದರ ಮುಖಾಂತರ ಸಾವಿರಾರು ಜನಕ್ಕೆ ಉದ್ಯೋಗಗಳನ್ನ ಕೊಡಿಸ್ತಾ ಇದ್ದೆ. ಆವಾಗ ಅನಿಸ್ತು, ಬರೀ ಕೆಲವ್ರಿಗೆ ಉದ್ಯೋಗ ಕೊಡ್ತಾ ಕೊಡಿಸ್ತಾ ಇದ್ದೀವಿ, ಕೆಲವರು ಮಾತ್ರ ಗೊತ್ತಾಗ್ತದೆ, ಎಲ್ಲರಿಗೂ ಕೊಡಿಸ್ಬೇಕಂದ್ರೆ ಒಂದು ಜಾಬ್ ಫೇರ್ ಮಾಡಬೇಕು ಅಂತೇಳಿ ಕೋರಮಂಗಲದಲ್ಲಿ ಸುಮಾರು ಒಂದು ಬೃಹತ್ ಉದ್ಯೋಗ ಮೇಳ ಅಂತ ಮಾಡಿದ್ವಿ. ಸುಮಾರು ಮೂವತ್ತ್ ಮೂರು ಸಾವಿರ ಜನ ಬಂದರು. ಅವರಿಗೆಲ್ಲ ಉಚಿತವಾಗಿ ತಿಂಡಿ, ಊಟ ಎಲ್ಲ ವ್ಯವಸ್ಥೆಯನ್ನು ಮಾಡಿದ್ವಿ. ಮತ್ತು ಒಂದೇ ದಿನ ಒಂಬತ್ತು ಸಾವಿರ ಜನಕ್ಕೆ ಕೆಲಸ ಕೊಡಿಸಿದೀನಿ. ಇದೊಂದು ತುಂಬಾ ಸಂತೋಷದ ನನ್ನ ಜೀವನದಲ್ಲಿ ತೃಪ್ತಿ ಇದೆ.
ಆತ್ಮತೃಪ್ತಿ ಇದೆ.
ಹೌದು ಹೌದು ಹೌದು.
ಸರಿಗ ರಾಮೋಜಿಗೌಡ ಅವರು ಅಂತ ಹೇಳಿದ್ರೆ ಇವತ್ತು ನಮ್ಮ ಕಷ್ಟಕ್ಕೆ ಆಗ್ತಾರೆ ಅನ್ನುವಂತಹ ಭಾವನೆ ಪ್ರತಿಯೊಬ್ಬರ ಮನಸ್ಸಲ್ಲಿ ಬಂದಿದೆ. ಬಟ್ ನಿಮ್ಮ ಬಗ್ಗೆ ತಿಳ್ಕೊಳ್ಳೋ ಕುತೂಹಲ ನನಗೆ. ಯಾವ ಊರಿನವರು, ನಿಮ್ಮ ತಂದೆ ತಾಯಿ ಏನ್ ಮಾಡ್ತಾ ಇದ್ರು, ಅವರಿಂದನೇ ಏನಾದರೂ ಪ್ರೇರಣೆ ಪಡ್ಕೊಂಡ್ರ, ಅವ್ರ ಜೀವನ ಶೈಲಿ ಹೇಗಿತ್ತು, ನೀವು ನಿಮ್ಮ ಜೀವನದಲ್ಲಿ ಇಂಥ ಒಳ್ಳೆ ಅಂಶಗಳನ್ನ ಹೇಗೆ ಅಡಾಪ್ಟ್ ಮಾಡ್ಕೊಂಡ್ರಿ ಅಂತ?
ನಂದು ಚಿಂತಾಮಣಿ ತಾಲೂಕು, ಹೆಗ್ಗಕೋಟೆ ಅಂತ, ಮನಿಗನಹಳ್ಳಿ ಅಂತ. ತಂದೆ ತಾಯಿ ಇದ್ದು ಇಬ್ಬರು ಅವಿದ್ಯಾವಂತರು ಮತ್ತು ಕೃಷಿಕರು. ನಮ್ದು ಯಾವುದೇ ರಾಜಕೀಯದ ಹಿನ್ನೆಲೆ ಇಲ್ಲ. ಹಾಗಾಗಿ ಎಲ್ಲೋ ಒಂದ್ ಕಡೆ ಎರಡನೇ ಕ್ಲಾಸಲ್ಲೇ ನನಗೆ ಬೇಡ, ನಾವು ಆರು ಜನ ಅಣ್ಣ ತಮ್ಮಂದ್ರು, ನಾರಾಯಣಗೌಡರು ಅಂತ ನಮ್ಮ ತಂದೆ, ನಮ್ಮ ತಾತ ಮುನಿವೆಂಕಟೇಗೌಡರು.
ದೊಡ್ಡ ಕುಟುಂಬ. ಹ್ಮ್ ಹ್ಮ್
ಆರು ಜನ ಅಣ್ಣ ತಮ್ಮರು, ನಾನು ಕೊನೆಯವನು.
ಹ್ಮ್ ಹ್ಮ್ ಹ್ಮ್
ನಾನು ಟ್ವಿನ್ಸ್ ಆಗಿದ್ದರಿಂದ ರಾಮ ಲಕ್ಷ್ಮಣ ಅಂತ. ದೊಡ್ಡವರ ಹೆಸರು ರಾಮೇಗೌಡ, ವೆಂಕಟೇಗೌಡ, ಮುನೇಗೌಡ, ಶ್ಯಾಮೇಗೌಡ, ಶಿವರಾಮೇಗೌಡ.
ಅದ್ಭುತ.
ಕೊನೆಯದಾಗಿ ನಾನು ರಾಮ ಲಕ್ಷ್ಮಣ ಆಗಿದ್ದಕ್ಕೆ ಲಕ್ಷ್ಮಣ ಹದಿನಾಲ್ಕು ದಿನ ಇದ್ದು ಸತ್ತೋದ್ಮೇಲೆ ನನಗೆ ರಾಮೋಜಿ ಅಂತ ಹೆಸರಿಟ್ರು.
ಹಾಂ ಹಾಂ ಓಕೆ ಓಕೆ ಹಾಂ ಹಾಂ
ರಾಮೇಗೌಡರು ಅಂತ ಮೊದಲನೇವ್ರು ಇದ್ದಿದ್ದರಿಂದ ಹಾಗಾಗಿ ಹಂಗೆ ಸ್ವಲ್ಪ ಇದಾಯಿತು.
ಹಾಂ ಹಾಂ
ಆಮೇಲೆ ನಾನು ನನ್ನ ಪ್ರಾಥಮಿಕ ಮತ್ತು ಹೈಸ್ ಪ್ರಾಥಮಿಕನ ಊರಲ್ಲಿ ಮಾಡಿದೆ, ಹೈಸ್ಕೂಲ್ ಹೆಗಕೋಟೆಯಲ್ಲಿ ಮಾಡಿದೆ.
ಹ್ಞೂ ಹ್ಞೂ
ಮತ್ತು ನಾನು ಕಾಲೇಜನ್ನು ಚಿಂತಾಮಣಿಯಲ್ಲಿ ಮುಗಿಸ್ಕೊಂಡು ಮತ್ತೆ ಬೇತಮಂಗಲದಲ್ಲಿ ಟೀಚರ್ ಟ್ರೈನಿಂಗ್ ಮಾಡಿ ಆ ರೀತಿ ನಾನು ನನ್ನ ಜೀವನ ಬಂತು.
ಹ್ಞೂ ಹ್ಞೂ ನೀವು ಉದ್ಯೋಗ ಅಂತ ನೀವು ಸೇರ್ಕೊಳ್ಬೇಕಾದ್ರೆ ಕಷ್ಟಗಳಿತ್ತ ಅಥವಾ ಸುಲಭದಲ್ಲಿ ಸಿಕ್ಬಿಡುತ್ತಾ ಹೇಗೆ ಸರ್?
ಆವಾಗ ಸನ್ಮಾನ್ಯ ಗೋವಿಂದೇಗೌಡರು ಶಿಕ್ಷಣ ಮಂತ್ರಿಗಳಿದ್ದರು.
ಹ್ಞೂ ಹ್ಞೂ ಹ್ಞೂ
ಆ ಸಮಯದಲ್ಲಿ ಹಲವಾರು ಜನರಿಗೆ ಒಂದು ಈ ಉದ್ಯೋಗದ ಅವಕಾಶ, ಟೀಚರ್ಸ್ಗೆ ಒಂದು ಅವಕಾಶವನ್ನು ಕೊಟ್ಟರು.
ಹ್ಞೂ ಹ್ಞೂ
ಆ ಸಮಯದಲ್ಲಿ ಸ್ವಲ್ಪ ಫಸ್ಟ್ ಅಟೆಂಪ್ಟೇ ಸಿಕ್ತು ನನಗೆ ಒಂದು ಮೆರಿಟ್ ಅಲ್ಲ ಅದು.
ಹಾಂ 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 ಹ್ಞೂ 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 ಹಾಂ ನೋಡಿ.
ಅವಾಗೆಲ್ಲ ಬೇರೆ ಯಾವುದೂ ಇರಲಿಲ್ಲ, ಒಂದು ರೂಪಾಯಿ ಯಾರೂ ಕೊಟ್ಟಿದ್ದಿಲ್ಲ, ಸಾವಿರಾರು ಜನಕ್ಕೆ ಕೊಟ್ಟರು.
ಹ್ಞೂ ಹ್ಞೂ ಹ್ಞೂ
ಆ ಮೆರಿಟಲ್ಲಿ ನನಗೆ ಆ ಒಂದು ಶಿಕ್ಷಕರ ವೃತ್ತಿ ತುಂಬ ಆಸೆನೂ ಇತ್ತು.
ಹ್ಞೂ
ಆವಾಗ ನಮಗೆ ಜೀವನದಲ್ಲಿ ನಾವು ಚಿಕ್ಕ ಹುಡುಗರಿದ್ದಾಗ ಏನಾದರೂ ಒಂದು ಗುರಿ ಇರ್ತದೆ.
ಹ್ಞೂ ಹೌದು,
ನಾನೇನಾಗಬೇಕು ಅಂದ್ರೆ ನಮ್ಗೆ ಕಾಣಿಸ್ತಾ ಇದ್ದಿದ್ದೆ ಟೀಚರ್ಸ್ ಮುಂದೆ, ನಾನು ಮೇಷ್ಟ್ರಾಗಬೇಕು ಅಂತ ಆಸೆ ಇತ್ತು.
ಕರೆಕ್ಟ್, ಹೌದು.
ಹಾಗಾಗಿ ಆ ವೃತ್ತಿಯನ್ನೇ ಆಯ್ಕೆ ಮಾಡಿಕೊಂಡ್ವಿ, ಸೆಲೆಕ್ಟು ಆದ್ವಿ.
ಈ ಶಿಕ್ಷಕ ವೃತ್ತಿಯನ್ನು ಆಯ್ಕೆ ಮಾಡ್ಕೊಳ್ಳೋ ಪ್ರಮಾಣ ಈ ದಿನಗಳಲ್ಲಿ ಕಮ್ಮಿ ಆಗಿದೆ ಮತ್ತು ಮೌಲ್ಯಾಧಾರಿತ ಶಿಕ್ಷಕರ ಸಂಖ್ಯೆ ಅನ್ನೋದು ಕೂಡ ಬಹಳ ಕಮ್ಮಿ ಆಗಿದೆ ಸರ್. ಯಾಕೆ ಹೀಗಾಗಿದೆ ಅಂತ ಅನ್ಸುತ್ತೆ ನಿಮಗೆ?
ಎಲ್ಲೋ ಒಂದು ಕಡೆ ಒಂದಷ್ಟು ಒನ್ ಆರ್ ಟೂ ಪರ್ಸೆಂಟ್ ಹಂಗಿದೆ ಅಷ್ಟೆ.
ಹ್ಞೂ ಹಂಗಂತೀರಾ?
ಅದು ಎಲ್ಲಿ ಹಾಂ ಒನ್ ಆರ್ ಟೂ ಪರ್ಸೆಂಟ್ ಇದೆ, ಅದು ನಮಗೆ ಕಾಣಿಸುತ್ತೆ.
ಹಾಂ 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 ಹ್ಞೂ
ಈಗ ನಿಜವಾಗ್ಲೂ ಕ್ಲಾಸ್ ಟು ರೂಮ್ಗೆ ಹೋಗುವಂಥವ್ರು, ಪಾಠ ಮಾಡ್ತಕ್ಕಂಥವ್ರು, ಮಕ್ಕಳನ್ನ ವಿದ್ಯಾಭ್ಯಾಸ ಕೊಡ್ತಕ್ಕಂಥವ್ರು, ಅವರನ್ನು ಅಭಿವೃದ್ಧಿ ಮಾಡ್ತಕ್ಕಂಥವ್ರು, ಅವ್ರಿಗೆ ಮಾರ್ಗದರ್ಶನ ಕೊಡುವಂಥವ್ರು ಕಾಣಿಸಲ್ಲ ನಮಗೆ.
ಹ್ಞೂ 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 ಹ್ಞೂ
ಎಲ್ಲೋ ಒಂದು ಕಡೆ ಒಬ್ಬರೋ ಇಬ್ಬರೋ ಏನೋ ಒಂದು ಮಾಡಿದಾಗ ಮಾಧ್ಯಮಗಳಲ್ಲಿ ಅಲ್ಲಿ ಇಲ್ಲಿ ಬಂದು ಸ್ವಲ್ಪ ಇದಾಗ್ತದೆ.
ಹ್ಞೂ ಹ್ಞೂ
ನಿಜವಾಗ್ಲೂ ಈಗಲೂ ಸಹ ಮೌಲ್ಯಾಧಾರಿತ ಶಿಕ್ಷಣ ಇದೆ.
ಹ್ಞೂ
ಇವತ್ತು ಹಲವಾರು ಜನ ಶಿಕ್ಷಣ ಇಲ್ದಿರ ನೀವೇನು ಅಲ್ಲ, ಹಾಗಾಗಿ ಇದೆ.
ಹ್ಞೂ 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 ಹ್ಞೂ
ಕೆಲವು ಸಮಯಗಳಲ್ಲಿ ಅದು ಕಾಣಿಸ್ತಾ ಇಲ್ಲ ಅಷ್ಟೇ. ಹ್ಞೂ
ಉದ್ಯೋಗ ಅಂದಾಗ ಸರ್, ಇವತ್ತು ಬಹುತೇಕರು ನಿರುದ್ಯೋಗಿಗಳಿದ್ದಾರೆ.
ಹ್ಞೂ
ಒಂದು ಕೆಲಸ ಸಿಗಬೇಕು ಅಂದ್ರೆ ಹೋರಾಟವನ್ನೇ ಮಾಡಬೇಕಾಗತ್ತೆ.
ಹ್ಞೂ ಹ್ಞೂ
ಸಮಾಜದ ಈ ಸ್ಥಿತಿ ಕಂಡಾಗ ನಿಮಗೇನು ಅನ್ಸುತ್ತೆ? ಶಿಕ್ಷಣ ಪ್ರೇಮಿಯಾಗಿ, ಒಂದೊಳ್ಳೆ ಶಿಕ್ಷಣ ಕೊಡೋ ಶಿಕ್ಷಕರಾಗಿ ರಾಜಕೀಯದಲ್ಲೂ ಸಕ್ರಿಯರಾಗ್ತಾ ಇದ್ದೀರಿ. ಸೊ ಹೇಗೆ ಅನ್ಸುತ್ತೆ ಸರ್ ಆ ಪರಿಸ್ಥಿತಿ ನೋಡಿದಾಗ ನಿಮಗೆ?
ಒಂದು ಪಾಪ ನಿಮಗೆ ಇದೊಂದು ತುಂಬ ಒಳ್ಳೆ ಪ್ರಶ್ನೆ ಮಾ ಕೇಳಿದ್ರಿ ನೀವು.
ಹ್ಞೂ ಹ್ಞೂ ಹ್ಞೂ
ಯಾಕೆಂತಂದರೆ ಅವನು ಪಾಪ ಇವತ್ತು ಏನೇ ಶಿಕ್ಷಣ ಪಡೆದ್ರು ಲಾಸ್ಟ್ಗೆ ಬೇಕಾಗಿರೋದು ಅವನ ಜೀವನ ನಿರ್ವಹಣೆ, ತಂದೆ ತಾಯಿನ ಸಾಕಬೇಕು, ಗಂಡ ಮಕ್ಕಳನ್ನ ಸಾಕಬೇಕು, ಇದು ಇರ್ತದೆ.
ಹ್ಞೂ ಹ್ಞೂ
ಆದರೆ ವಿಲೇಜ್ಗಳಲ್ಲಿ, ಗ್ರಾಮೀಣ ಪ್ರದೇಶಗಳು ಓದಿರ್ತಕ್ಕಂಥ ಬಂದಾಗ, ಸಿಟಿಗೆ ಬಂದಾಗ ಇಲ್ಲಿ ಈಗ ಒಂದು ಏನೇ ಕೆಲಸ ಸಿಗಬೇಕಾದ್ರೂ ಸ್ವಲ್ಪ ಹೆಚ್ಚು ಕಮ್ಮಿ ಏಯ್ಟಿ ಪರ್ಸೆಂಟ್ ಕಂಪ್ನಿಗಳಲ್ಲಿ ಇಂಗ್ಲೀಷ್ ಕಡ್ಡಾಯ ಮಾಡಿದ್ದಾರೆ.
ಹ್ಞೂ ಹ್ಞೂ ಹಾಂ, ನಿಜ ನಿಜ.
ಇಂಗ್ಲೀಷ್ ಕಡ್ಡಾಯ ಮಾಡಿದರೆ ಆ ಇಂಟರ್ವ್ಯೂ ಅಟೆಂಡ್ ಮಾಡೋಕ್ಕೆ ಬರಲ್ಲ ಇವರಿಗೆ, ಇಂಟರ್ವ್ಯೂ ಅಟೆಂಡ್ ಮಾಡೋಕ್ಕೆ ಬರಲ್ಲ.
ಹ್ಞೂ ಹ್ಞೂ ಹೌದು ಹೌದು. ಹ್ಞೂ
ಇಂಥ ಸಮಯದಲ್ಲಿ ನಾವು ನಾನೊಂದು ಯೋಚನೆ ಮಾಡಿದೆ, ನಾವು ಸಹ, ನಾನು ಈ ಗೌರ್ಮೆಂಟ್ ಜಾಬ್ ಸಿಗೋ ಮೊದಲು ನಾನು ಬೆಂಗಳೂರಿಗೆ ಬಂದು ನಾನು ಸಹ ಈ ಪ್ರೈವೇಟ್ ಕಂಪ್ನಿಗಳು ಹೋದೆ, ಎಲ್ಲೋದ್ರೂ ಸಿಗೋದು ಕಷ್ಟ ಇತ್ತು.
ಹ್ಞೂ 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 ಹ್ಞೂ
ನಾನು ಯಾವುದೋ ಒಂದು ಮೀಡಿಯಾ ಕಂಪ್ನಿ ಅಂತ ಒಂದು ಪ್ರಿಂಟ್ ಪ್ರಿಂಟಿಂಗ್ ಇದು ಬರುತ್ತಲ್ಲ, ಅದರಲ್ಲಿ ಇದ್ದೆ. ಹಾಗಾಗಿ ಹಾಗಾಗಿ ಒಂದು ಸ್ಕಿಲ್ ಡೆವಲಪ್ಮೆಂಟ್ ಅಂತ ಮಾಡಿದ್ವಿ. ಈಗ ತುಂಬಾ ಬುದ್ಧಿವಂತರಿಗೆ ಏನಾಗುತ್ತೆ ಅಂದ್ರೆ ಕ್ಯಾಂಪಸ್ ಸೆಲೆಕ್ಷನ್ ಆಗೋಗ್ತದೆ, ಈಸಿಯಾಗಿ ಸೆಲೆಕ್ಟ್ ಆಗೋಗ್ತಾರೆ.
ಹೌದು,
ಯಾರು ನಮ್ಮ ಹತ್ರ ಬರ್ತಾರೆ ಅಂತಂದ್ರೆ ಎಲ್ಲೂ ಸಲ್ಲದವನು ಇಲ್ಲಿ ಇಲ್ಲಿಗೆ ಬರ್ತಾನೆ.
ಬಟ್ ಅವರನ್ನು ನೀವು ಎಕ್ಸ್ಪರ್ಟ್
ಅವ್ರಿಗೆ ನಾವು ಹೆಂಗೆ ಇಂಟರ್ವ್ಯೂ ಅಟೆಂಡ್, how to ಇದು ಎಂಟ್ರಿ ಅಂತ, ಇಂಟರ್ವ್ಯೂಗೆ ಹೆಂಗೆ ಅಂತ ಒಂದು, ಅದಾದ ಮೇಲೆ ಮತ್ತೆ ಅವರು ಸ್ವಲ್ಪ ಸ್ಕಿಲ್ ಡೆವಲಪ್ಮೆಂಟ್ ಟ್ರೈನಿಂಗ್ ಕೊಡುವಂಥದ್ದು. ಇದ್ರ ಜೊತೆಲಿ ಇನ್ನೊಂದು ಮಾಡ್ತಾ ಇದ್ದೀನಿ ನಾನು. ಈಗ ಕೆಲವರಿಗೆ ನಾವು ಮೇನ್ ಬೇಕಾಗಿರೋ ಉದ್ಯೋಗ, ಉದ್ಯೋಗ ಕೊಟ್ಟರೆ ಒಂದು ಕುಟುಂಬ ಒಂದು ಮಿನಿಮಮ್ ನಾಲ್ಕು ಜನ ಸದಸ್ಯರು ಮೂವತ್ತು ಮೂವತ್ತೈದು ವರ್ಷ ಕುಟುಂಬನ ಸಾವ ಸಾಕ್ದಂಗೆ ಆಗುತ್ತೆ ನಾವು.
ಹೌದು,
ಏನು ಒಂದು ಉದ್ಯೋಗ ಕೊಡಿಸಿದ್ರೆ. ಅದರ ಜೊತೆಯಲ್ಲಿ ಕೆಲವು ಸ್ಟಾರ್ಟಪ್ ಕಂಪ್ನಿಗಳು ಮಾಡ್ಕೊಂಡಿದ್ದಾರೆ ಉದ್ಯೋಗ ಈ ಗ್ರ ಈ ಜಿಲ್ಲಾ ಹಂತದಲ್ಲಿ, ತಾಲೂಕು ಹಂತದಲ್ಲಿ, ಸಿ ಬೆಂಗಳೂರು ನಗರದಲ್ಲಿ. ಅವ್ರಿಗೆ ಪಾಪ ಆಸೆ ಇರ್ತದೆ, ನಾನು ಒಬ್ಬ ಒಬ್ಬ ಉದ್ಯೋಗ ಕೊಡಿಸ್ ಉದ್ಯೋಗದಲ್ಲಿ ಕೆಲಸ ಮಾಡೋಲ್ಲ, ನಾನು ಅಷ್ಟು ಜನಕ್ಕೆ ಉದ್ಯೋಗ ಕೊಡಬೇಕು ಅಂತ. ಸ್ಟಾರ್ಟಿಂಗಲ್ಲಿ ಎಲ್ಲ ಚೆನ್ನಾಗಿರುತ್ತೆ, ಸ್ವಲ್ಪ ಬರ್ತಾ ಬರ್ತಾ ಫೈನಾನ್ಷಿಯಲಿ ಟೈಟ್ ಆಗೋಗ್ತದೆ ಅವ್ರಿಗೆ. ಬಟ್ ಸ್ಕಿಲ್ ಇರುತ್ತೆ ಅವ್ರಿಗೆ, ನಾಲೆಡ್ಜ್ ಇರುತ್ತೆ, ಏನೋ ಮಾಡಬೇಕು ಅಂತ ಆಸೆ ಇರ್ತದೆ. ಅಂಥ ಕಂಪ್ನಿಗಳನ್ನು ನಾನು ಗುರುತಿಸಿ, ಈಗ ನನ್ನ ಸ್ನೇಹಿತರೊಬ್ಬರು ರಘುವೀರ್ ಅಂತಿದ್ದಾರೆ, ಸುಮಾರು ಲಿಸ್ಟೆಡ್ ಕಂಪ್ನಿಗಳಿದ್ದಾವೆ ಅವರು. ಅವರಿಗೆ ಅವರು ಸಹ ನನಗೆ ಹೇಳಿದ್ದಾರೆ, ಅಣ್ಣ ಈ ಥರ ಯಾರನ್ನ ಬುದ್ಧಿವಂತರಿದ್ದು, ಅವ್ರಿಗೇನೋ ಸ್ಕಿಲ್ ಇದ್ದು, ಅವ್ರ ಸ್ಟಾರ್ಟಪ್ ನ್ಯೂ ಸ್ಟಾರ್ಟಪ್ ಇದ್ದು, ಆ ಭವಿಷ್ಯ ಇದ್ದರೆ ನಾವು ಪರ್ಚೇಸ್ ಮಾಡೋಣ ಅಂತ. ಅವ್ರಿಗೂ ಸಹ ಈ ಲಿಸ್ಟೆಡ್ ಕಂಪ್ನಿಗಳಲ್ಲಿ ಒಂದು ಪಾರ್ಟ್ನರ್ಶಿಪ್ ಆಗಿ ಮಾಡಿಕೊಂಡು ಸ್ವಲ್ಪ ದುಡ್ಡು ಕೊಟ್ಟು, ಸ್ವಲ್ಪ ಶೇರ್ಸ್ ಕೊಟ್ಟು, ಈ ರೀತಿ ಬ್ರಿಡ್ಜ್ ಕೋರ್ಸು ಸಹ ಮಾಡ್ತಾ ಇದ್ದೀನಿ ಅನೇಕ ಇನ್ವೆಸ್ಟರ್ಸ್ ಜೊತೆಯಲ್ಲಿ. ಒಬ್ಬ ನಾನು ಕೆಲಸ ಕೊಟ್ಟರೆ ಒಂದು ಕುಟುಂಬದ ನಾಲ್ಕು ಜನ ಸದಸ್ಯರು ಮೂವತ್ತೈದು ವರ್ಷ ನಾವು ಸಾಕ್ಬೋದು. ಅದೇ ಸ್ಟಾರ್ಟಪ್ಸ್ಗೆ ನಾನೇನಾದರೂ ಹಣಕಾಸಿನ ನೆರವು ಕೊಡಿಸಿದ್ರೆ ಅವನು ಒಂದು ಸಾವಿರ ಜನಕ್ಕೆ ಕೆಲಸ ಕೊಡ್ಬೋದು, ಸಾವಿರ ಜನಕ್ಕೆ ಹತ್ತು ಸಾವಿರ ಜನಕ್ಕೆ ಕೆಲಸ ಕೊಡ್ಬೋದು, ಒಂದು ಲಕ್ಷಕ್ಕೂ ಕೊಡುವಂಥ ಶಕ್ತಿ ಆ ಕಂಪನಿಯಿಂದ ಬರ್ಬೋದು.
ನೂರಕ್ಕೆ ನೂರು ಸರ್. ಈಗ ಉದ್ಯೋಗದಾತರನ್ನು ಮಾಡೋದ್ರ ಜೊತೆಗೆ ಉದ್ದಿಮೆದಾತರನ್ನಾಗಿ ಮಾಡ್ತಾ ಇದ್ದೀರಿ ನೀವು. ಉದ್ಯಮಗಳು ಸೃಷ್ಟಿ ಆದ್ರೆ ಖಂಡಿತ
ನಾನು ಸಹ ಲಿಸ್ಟೆಡ್ ಕಂಪನಿಗಳಲ್ಲಿ ಸೇರ್ಕೊಂತ ಇದ್ದೀನಿ. ನಾನು ಸಹ ಯಾರನ್ನ ತಮ್ಮ ವಾಹಿನಿ ಮುಖಾಂತರ ವಿನಂತಿ ಮಾಡ್ಕೊಂತೀನಿ, ಯಾರಾದರೂ ಸ್ಟಾರ್ಟಪ್ ಕಂಪನಿಗಳು ಯಾರನ್ನ ಇದ್ದು ನಿಮಗೆ ಹಣಕಾಸು ನೆರವು ಬೇಕಾಗಿ ನಿಮ್ಮಲ್ಲಿ ಕರೆಕ್ಟಾಗಿ ಇದ್ರೆ ನಮ್ಮ ಟೆಕ್ನಿಕಲ್ ಟೀಮ್ ಬಂದು ವೆರಿಫೈ ಮಾಡ್ತದೆ. ನಿಮ್ಮಲ್ಲಿ ಆ ಶಕ್ತಿ ಇದ್ರೆ ಹಂಡ್ರೆಡ್ ಪರ್ಸೆಂಟ್ ನಾವು ನೆರವು ಕೊಡ್ತೀವಿ. ನನ್ನನ್ನು ಈ ಮೂಲಕ ನಿಮ್ಮಲ್ಲಿ ವಿನಂತಿ ಮಾಡ್ಕೊತೀನಿ, ಕಾಂಟ್ಯಾಕ್ಟ್ ಮಾಡಿ, ನಿಮಗೆ ಒಂದು ಸಹಾಯ ಮಾಡುವಂಥ ನಿಟ್ಟಿನಲ್ಲಿ ನಾವಿದ್ದೀವಿ.
ಖಂಡಿತ ಸರ್. ಇದೆಲ್ಲದರ ನಡುವೆ ರಾಜಕೀಯ ಯಾಕೆ ಅಂತ?
ಒಂದು, ನಾನು ಒಂದು ಕ್ಷೇತ್ರದಲ್ಲಿಲ್ಲ ನಾನು, ಈಗ ಶಿಕ್ಷಣ ಕ್ಷೇತ್ರದಲ್ಲಿದ್ದೆ, ಅದಾದ್ಮೇಲೆ ರಿಯಲ್ ಎಸ್ಟೇಟಲ್ಲೂ ಇದ್ದೀನಿ, ಓಪನ್ ಅಪ್ ಆಗಿ ಹೇಳ್ತಾ ಇದ್ದೀನಿ. ಅನೇಕ ಜನ ಶಿಕ್ಷಕರಿಗೆ ಸುಮಾರು ಹತ್ತರಿಂದ ಹದಿನೈದು ಪರ್ಸೆಂಟ್ ರಿಯಾಯಿತಿದಲ್ಲಿ ಕೊಡ್ತಾ ಇದ್ದೀನಿ. ನಾನು ಬ್ರಿಟನ್ ಇಂಟರ್ನ್ಯಾಷನಲ್ ಸ್ಕೂಲ್ ಅಂತ ಒಂದು ಶಾಲೆಯನ್ನು ಪ್ರಾರಂಭ ಮಾಡಿದ್ದೀನಿ. ಕೋಚಿಂಗ್ ಸೆಂಟರ್ಸನ್ನು ಇಪ್ಪತ್ತೈದು ಸೆಂಟರನ್ನು ಸೆಂಬ ಸ್ಟಾರ್ಟ್ ಮಾಡಿ ಅದರಲ್ಲಿ ಸುಮಾರು ಒಂದು ಐದಾರು ಸಾವಿರ ಜನ ವಿದ್ಯಾರ್ಥಿಗಳಿಗೆ ಕೋಚಿಂಗ್ ಕೊಡ್ತಾ ಇದ್ದೆ. ಅದು ಸ್ವಲ್ಪ ಅಷ್ಟು ಸಕ್ಸಸ್ ಆಗಲಿಲ್ಲ. ಅದಾದಮೇಲೆ I T ಕಂಪ್ನಿಯನ್ನು ಓಪನ್ ಮಾಡಿದ್ದೀನಿ. ಹಿಂಗೆ ಡಿಫ್ರೆಂಟ್ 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 ಕ್ಷೇತ್ರಗಳಲ್ಲಿದ್ದು ರಾಜಕೀಯದಲ್ಲೂ ಸಹ ಒಂದು ಅನಿಸ್ತು. ನಾನು ಯಾವಾಗ ಸಂಘಟನೆಗಳಲ್ಲಿ ಬಂದೆ, ನಾನು ಬೆಂಗಳೂರು ಬಂದಂತ ಬರೀ ಎರಡೇ ತಿಂಗಳು ಎರಡೇ ಮೂರು ವರ್ಷಕ್ಕೆ ನಾನು ಜಿಲ್ಲಾ ಅಧ್ಯಕ್ಷನಾದೆ.
ಆ ಜಿಲ್ಲಾಧ್ಯಕ್ಷ ಆದ ಮತ್ತು ಬರೀ ಆರು ತಿಂಗಳಿಗೆ ರಾಜ್ಯದ ಉಪಾಧ್ಯಕ್ಷನಾದೆ, ಸರ್ಕಾರಿ ನೌಕರ ಸಂಘದ ಉಪಾಧ್ಯಕ್ಷನಾದೆ, ಕೋಆಪರೇಟಿವ್ ಸೊಸೈಟಿ ಒಂದು ನಾನೇ ಓಪನ್ ಮಾಡಿ ಅದರ ಸಂಸ್ಥಾಪಕ ಅಧ್ಯಕ್ಷನಾದೆ. ಹಿಂಗೆಲ್ಲ ಮಾಡುವಾಗ ಸುತ್ತಮುತ್ತ ಇರ್ತಕ್ಕಂಥವ್ರು ಹೇಳ್ತಾ ಇದ್ರು, ಇಲ್ಲ ನಿಮ್ಗೆ ಆ ಶಕ್ತಿ ಇದೆ, ನೀವು ಟ್ರೈ ಮಾಡಿ ಆಗುತ್ತೆ ಅನ್ನುವಾಗ, ಹೌದಲ್ಲ ನಾವು ಈಗ ಒಂದು ಶಿಕ್ಷಕರಿಗೆ ಮಾತ್ರ ಏನೋ ಸೇವೆ ಮಾಡ್ತಾ ಇದ್ವಿ, ಈ ಪದವೀಧರರಿಗೆ, ಶಿಕ್ಷಕರಿಗೆ, ಸಮಾಜಕ್ಕೆ ಏನಾದರೂ ಮಾಡ್ಬೋದು ಅಂತ ಒಂದು ಕನಸು ಕಾಣ್ಕೊಂಡು ರಾಜಕೀಯಕ್ಕೆ ಬಂದ್ವಿ. ಎರಡು ಅಟೆಂಪ್ಟ್ ಅಲ್ಲಿ ಕೆಲವೇ ಮತಗಳ ಅಂತರದಿಂದ ನಾನು ಸೋತೆ, ಕೇವಲ ಕೆಲವೇ ಮತಗಳು. ಆವಾಗ ನಮ್ಮ ರಾಜ ಕಾಂಗ್ರೆಸ್ ಪಕ್ಷದವ್ರು ಹೇಳ್ತಾ ಇದ್ರು, ಗೌಡ್ರೆ ನಾವು ಮೊದಲೆಲ್ಲ ಈ ಗ್ರಾಜುಯೇಟ್ಸ್ ಅಂಡ್ ಟೀಚರ್ ಕಾಂಗ್ರೆಸ್ ಪಕ್ಷದಲ್ಲಿ ಎಲ್ಲ ಸೋಲ್ತಾ ಇರೋರು, ಈಗ ಏನಾಗಿದೆ, ನಾನು ಯಾವಾಗ ಒಂದ್ ಸಾವಿರ ಎರಡ್ ಸಾವಿರ ಅಂತರದಿಂದ ಸೋತೆ, ಗೌಡ್ರೆ ನಾವು ಒಬ್ಬೊಬ್ಬ ಮೂವತ್ತಾರು ಎಮ್ ಎಲ್ ಎ ಕಾನ್ಸ್ಟಿಟ್ಯೂನ್ಸಿ ಬರುತ್ತೆ ಮನ, ಬೆಂಗಳೂರು ನಗರ, ಗ್ರಾಮಾಂತರ, ರಾಮನಗರ ಜಿಲ್ಲೆ. ಹಾಗಾಗಿ ಒಬ್ಬೊಬ್ಬ M L A candidate M L A ನೂರ್ ನೂರು ಓಟ್ ಹಾಕ್ಸಿದ್ರು ಗೆದ್ಬಿಡ್ತಾ ಇದ್ರಲ್ಲ ಗೌಡ್ರೆ ಅಂತ ಅಂತ ಇದ್ರು. ಈಗ ನನಗೇನಂದ್ರೆ ಅದೃಷ್ಟ, ಈ ಟೀಚರ್ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಮೊದಲು ನಿಂತಂಥವ್ರು ಆರ್ನೂರು ಓಟು, ನೂರು, ನೂರ ಇಪ್ಪತ್ತೈದು ಓಟ್ ತಗೊಳ್ಳೋರು. ಈಗ ಸನ್ಮಾನ್ಯ ಪುಟ್ಟಣ್ಣವ್ರು ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಬಂದರು ಮೊನ್ನೆ, ಮೊನ್ನೆ ತಾನೇ ಒಂದು ಚುನಾವಣೆ ಆಯಿತು, ಗೆದ್ದರು. ಅದು ಸ್ವಲ್ಪ ಆನೆ ಬಲ ಬಂದಂಗೆ ಆಯ್ತು ನನಗೆ. ಯಾಕಂತಂದ್ರೆ ಇದರಲ್ಲಿ ಇನ್ವಾಲ್ವ್ ಆಗದೆ ಮೇ ಹೆಚ್ಚಿಗೆ ಪದವೀಧರ ಆದ್ರೂ ಟೀಚರ್ಸ್ ಜಾಸ್ತಿ ಜನ ಇನ್ವಾಲ್ವ್ ಆಗ್ತಾರೆ. ಹಾಗಾಗಿ ಅದು ನನಗೆ ಸ್ವಲ್ಪ ಆನೆ ಬಲ ಬಂದಂಗಾಗಿದೆ. ಮತ್ತು ಅವರೇ ಕ್ಯಾಂಡಿಡೇಟ್ ಅನ್ನೋ ರೀತಿಯಲ್ಲಿ ನನ್ನ ಜೊತೆ ಓಡಾಡ್ತಾ ಇದ್ದಾರೆ. ಹಾಗಾಗಿ ಅದು ಸ್ವಲ್ಪ ನನಗೀಗ ಅನುಕೂಲ ಆಯ್ತು.
ಪರಿಷತ್ ಅಂದ ಸಂದರ್ಭದಲ್ಲಿ ಅಲ್ಲಿ ಚರ್ಚೆ ಆಗುವಂತಹ ವಿಷಯಕ್ಕೆ ಬೇಸಿಕ್ ಆಗಿ ಒಂದಷ್ಟು ನಾಲೆಜ್ ಅನ್ನೋದು ಬೇಕಾಗತ್ತೆ. ಅಂದ್ರೆ ಸಮಾಜದ ಸ್ವಾಸ್ಥ್ಯವನ್ನು ಪ್ರತಿನಿಧಿಸುವಂಥ ಕ್ಷ ಕ್ಷೇತ್ರ ಅದು, ಕ್ಷೇ ಜಾಗ ಅದು. ಸೊ ಆ ನಿಟ್ಟಿನಲ್ಲಿ ಎಮ್ ಎಲ್ ಸಿಗೆ ಅಲ್ಲಿ ಸ್ಪರ್ಧೆ ಮಾಡ್ತಾರೋ ಇದ್ದಾರೆ, ಅವರ ಕ್ವಾಲಿಟೀಸ್ ಹೆಂಗಿರಬೇಕು, ಅಲ್ಲಿ ಚರ್ಚೆ ಮಾಡುವಾಗ ಇನ್ವಾಲ್ವ್ಮೆಂಟ್ ಎಷ್ಟಿರಬೇಕು ಅಂತ ನಿಮ್ಗೆ ಅನ್ಸುತ್ತೆ ಅಂತ?
ಅಮ್ಮ, ಒಂದು ನೀವು ಜೀವನದಲ್ಲಿ ಏನಾದರೂ ಒಂದಷ್ಟು ಜನಕ್ಕೆ ಸಹಾಯ ಮಾಡಬೇಕಂತ ಮೂಲ ಉದ್ದೇಶ ಇರಬೇಕು, ಅದರ ಜೊತೆಯಲ್ಲಿ ಹೋಮ್ ವರ್ಕ್ ಇರಬೇಕು. ನಾನು ಏನು ಮಾಡಬೇಕು ಅನ್ನೋದೊಂದು ಒಂದು ಗುರಿ ಇರಬೇಕು, ಗುರು ಇರಬೇಕು, ಅದಕ್ಕೆ ಹಿರಿಯರು ಇರ್ತಾರಂತ ರಾಜಕಾರಣಿಗಳು, ಅದಿರಬೇಕು. ಮತ್ತು ನಮಗೆ ಯಾರು ಮತದಾನ ಯಾರು ಮಾಡ್ತಾರಲ್ಲ, ನಮಗೆ ಪಾಪ ಆಶೀರ್ವಾದ ಮಾಡ್ತಾರಲ್ಲ, ಅವರ ಬೇಸಿಕ್ ನೀಡ್ಸ್ ಏನಿದೆ ಅಂತ ಅರ್ಥ ಮಾಡ್ಕೋಬೇಕು. ಇಷ್ಟೆಲ್ಲ ಅರ್ಥ ಮಾಡಿಕೊಂಡು ಆವಾಗ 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 ಮತ್ತೆ ನಾವು ಗೆದ್ದಂಥ ಸಂದರ್ಭಗಳಲ್ಲಿ ಅವನ್ನೊಂದು ಒಟ್ಟಿಗೆ ಗೆದ್ದ ಗೆದ್ದ ತಕ್ಷಣನೇ ಬಿಟ್ಬಿಡೋದು, ಮತ್ತೆ ಎಲೆಕ್ಷನ್ ಬಂದಾಗ ಹೋಗೋದಲ್ಲಮ್ಮ. ಆವಾಗ ಆರು ತಿಂಗಳಿಗೋ ಒಂದು ತಿಂಗಳಿಗೋ ಮೂರು ತಿಂಗಳಿಗೋ ಒಂದ್ಸಲ ಒಂದು ಸಭೆ ಗಿಬೆ ಮಾಡಿ ಏನು ನಾನು ಮಾಡಬೇಕಾಗುತ್ತೆ, ಏನು ಮಾಡ್ತಾ ಇದ್ದೀನಿ, ಇನ್ನೇನು ಮಾಡಬೇಕು, ಇಷ್ಟನ್ನ ಕಾಳಜಿ ವಹಿಸ್ಕೊಂಡು ನಾವು ಮತ್ತೆ ಒಂದಷ್ಟು ಮಾದರಿ ಆಗಿರ್ಬೇಕು ಅಂತ ನಮ್ಮ ಮನಸ್ಸಲ್ಲಿರ್ಬೇಕು.
ಈಗ ಒಂದು ಒಂದು ವರ್ಷದಿಂದ ತಯಾರಿ ಮಾಡ್ತಿದ್ದೀರಲ್ಲ, ಸಹಜವಾಗಿ ಈ ತರದೆಲ್ಲ ಸಭೆಗಳನ್ನು ಮಾಡಿರ್ತೀರಿ.
ಹೌದು.
ಡಿಮಾಂಡ್ಸ್ ಅನ್ನೋಕ್ಕಿಂತ ಬೇಡಿಕೆಗಳು ಅಂತ ಕರೆದ್ರೆ ಅಲ್ಲಿ ಅಲ್ಲಿ ಏನೇನು ಚರ್ಚೆಗಳಾಗ್ತಾ ಇದೆ ಅಂದ್ರೆ ನಿಮ್ ಗುರಿ ಏನ್ ಇಟ್ಕೊಂಡಿದ್ದೀರಿ ಈ ಚುನಾವಣೆ
ಇಲ್ಲಿ? ಒಂದು ಈ ಗ್ರಾಜುಯೇಟ್ಸ್ ಅಂತಂದು ಬಂದಾಗ ಮೂರು ಮೇನ್ ಬರುತ್ತಮ್ಮ. ಒಂದು, ಪದವೀಧರರಲ್ಲಿ ನಿರುದ್ಯೋಗಿ ಪದವೀಧರ ಇದ್ದಾರೆ, ಉದ್ಯೋಗ ಇದ್ದಾರೆ, ಖಾಸಗಿ ಮತ್ತು ನಿರುದ್ಯೋಗಿಗಳು ಒಂದು. ಎರಡನೇದಾಗಿ ಪಾಪ ಶಿಕ್ಷಕರು ಇದರಲ್ಲಿ ವಿಶೇಷವಾಗಿ ಗೌರ್ಮೆಂಟ್ ಎಂಪ್ಲಾಯೀಸ್ ಬರ್ತಾರೆ, ಪ್ರೈವೇಟ್ ಬರ್ತಾರೆ. ಪ್ರೈವೇಟಲ್ಲಿರ್ತಕ್ಕಂಥ ಟೀಚರ್ಸ್ ಪಾಪ ಕನಿಷ್ಠ ಒಂದು ಹತ್ತು ಹದಿನೈದು ಸಾವಿರನೂ ಕಷ್ಟ ಇದೆ.
ಹ್ಮ್ ಹ್ಮ್ ಹ್ಮ್.
ಕೆಲವು ಖಾಸಗಿ ಶಾಲೆಗಳ ಶಿಕ್ಷಣ ಸಂಸ್ಥೆಗಳ ಮಾಲೀಕರಿದಾರಲ್ಲಮ್ಮ, ಚೇರ್ಮನ್ಸ್, ಅವ್ರಿಗೂ ತುಂಬ ಕಷ್ಟ ಇದೆ.
ಹ್ಮ್.
ಅದು ಒಂದು ಇದಾಗಿದೆ.
ಹ್ಮ್ ಹ್ಮ್.
ಮತ್ತು ಉದ್ಯೋಗದಲ್ಲಿರೋರ್ಗೂ ಸಹ ಈಗ ನಮ್ಮಲ್ಲಿ ಈಗ ಎನ್ ಪಿ ಎಸ್ ಜಾರಿಗೆ ತಂದಿದ್ದಾರೆ, ಅದನ್ನು ಒ ಪಿ ಎಸ್ ಜಾರಿಗೆ ಮಾಡ್ತೀವಿ ಅಂತ ನಮ್ಮ ಪ್ರಣಾಳಿಕೆಯಲ್ಲಿ ಕೊಟ್ಟಿದ್ದೀವಿ.
ಹ್ಮ್. ಹೌದು. ಹ್ಮ್.
ಅದರ ಬಗ್ಗೆ ದೊಡ್ಡ ಮಟ್ಟದಲ್ಲಿ ಈಗ ನಾವು ಒಂದು ಚಿಂತನೆ ಮಾಡಬೇಕಾಗಿದೆ.
ಹ್ಮ್ ಹ್ಮ್ ಹ್ಮ್.
ಮತ್ತು ಈ ಶಿಕ್ಷಕರಿಗೆ ಇವತ್ತು ವೇತನ ತಾರತಮ್ಯ ಇದೆ. ಅದು ಇವತ್ತು ನಮ್ಮ ಸರ್ಕಾರ ಬಂದ ತಕ್ಷಣ ಏನು ಅವರು ರಿಪೋರ್ಟ್ ಕೊಟ್ಟರು ತಕ್ಷಣ ತಗೊಂಡಿದ್ದೀವಿ, ಅದನ್ನೊಂದು ಇಂಪ್ಲಿಮೆಂಟ್ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್.
ಈ ಥರ ನೀವು ಹೇಳ್ಕೊಂಡು ಹೋದರೆ ಒಂದು ದಿನ, ಎರಡು ದಿನ, ಮೂರು ದಿನ ಸಾಕಾಗಲ್ಲಮ್ಮ ಇದು.
ಹ್ಮ್ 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 ಹ್ಮ್.
ಹ್ಞೂ ಮತ್ತು ನಾನು ಏನಾದರೂ ಮಾಡಿ ಈ ನಿರುದ್ಯೋಗಿಗಳಿಗೆ ನಾವೊಂದು ಇವತ್ತು ನೋಡಿ ಮಾ ಒಂದು ನಾವು ಐದು ಗ್ಯಾರಂಟಿಗಳಲ್ಲಿ ಈ ನಮ್ಮ ಯಾರು ಪದವೀಧರರಿಗೂ ಸಹ ಮೂರು ಸಾವಿರ ರೂಪಾಯಿ ಕೊಡ್ತಾ ಇದ್ದೀವಿ, ಡಿಪ್ಲೊಮೋರಿಗೆ ಸಾವಿರದ ಸಾವಿರದ ಐನೂರು ಕೊಡ್ತಾ ಇದ್ದೀವಿ.
ಹ್ಮ್. ಹ್ಮ್. ಹ್ಮ್ ಹ್ಮ್. ಹ್ಮ್. ಹ್ಮ್.
ಈ ರೀತಿ ನೋಡ್ರಿ, ಇಂಥ ಚಿಂತನೆಗಳನ್ನು ಮಾಡಬೇಕಾಗ್ತದೆ.
ಯುವ ನಿಧಿ ಯೋಜನೆ.
ಯುವನಿಧಿ ತುಂಬ ಅನುಕೂಲ ಆಗ್ತಾಯಿದೆ.
ಹ್ಮ್ ಹ್ಮ್ ಹ್ಮ್. ಹ್ಮ್.
ಈ ರೀತಿ ನಾವೇನಾದರೂ ಮಾಡಬೇಕು. ಈ ಪ ಟೀಚರ್ಸ್ಗೆ, ಖಾಸಗಿ ಶಾಲೆ ಟೀಚರ್ಸ್ಗೆ ಒಂದು ಜೀವ ವಿಮೆ ಇನ್ಶೂರೆನ್ಸ್ ಮಾಡಿಸುವಂಥ ವ್ಯವಸ್ಥೆ, ಎನ್ ಪಿ ಎಸ್ ಅನ್ನು ರದ್ದು ಮಾಡಿ ಒ ಪಿ ಎಸ್ ಜಾರಿಗೆ ಮಾಡೋದು, ವೇತನ ತಾರತಮ್ಯನ ಇದು ಮಾಡೋದು, ಮತ್ತು ಅದರದ್ದೇ ಆದಂಥ ಸಮಸ್ಯೆಗಳಿದ್ದಾವೆ, ನಮ್ಮ ಹತ್ರ ಪಟ್ಟಿ ಇದ್ದಾವೆ.
ಹೌದು. ಹಾ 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 ಹಾ. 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 ಹ್ಮ್. ಹ್ಮ್.
ಯಾಕಂದರೆ ನಾನು ಒಬ್ಬ ನಿರುದ್ಯೋಗಿಯಾಗಿಯೂ ನನಗೆ ಅನುಭವ ಇದೆ, ನನಗೆ ಒಂದು ಸರ್ಕಾರಿ ಶಿಕ್ಷಕನಾಗೂ ಕೆಲಸ ಇದೆ, ಒಂದು ವಿದ್ಯಾಸಂಸ್ಥೆಯನ್ನು ಸ್ಥಾಪನೆ ಮಾಡಿ ಅವರ ಕುಂದುಕೊರತೆಗಳು ಗೊತ್ತಿದೆ, ಒಂದು I T company ಮಾಡಿ ಆ ಒಂದು ಅನುಭವನೂ ಇದೆ, ರಾಜಕೀಯದ ಅನುಭವನೂ ಇದೆ.
ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್. ಹೌದು. ಹಾ.
ಹಾಗಾಗಿ ಈ ಸಮಸ್ಯೆಗಳೆಲ್ಲ ಒಂದು ಪಟ್ಟಿ ಮಾಡ್ಕೊಂಡಿದ್ದೀವಿ.
ಹಾ.
ಅಮ್ಮ, ಇವೆಲ್ಲದಕ್ಕಿಂತ ಮುಖ್ಯವಾಗಿ ನಾನು ಹೇಳ್ತೀನಮ್ಮ, ಒಬ್ಬ M L A M L C ಸ್ವಲ್ಪ ಒಂದಷ್ಟು ಜನಕ್ಕೆ ಯಾರಿಗಾನ ರೆಕಮೆಂಡ್ ಮಾಡಿದ್ರೆ ಒಂದಷ್ಟು ಕೆಲಸಗಳಾಗ್ತಾವಮ್ಮ.
ಹಾ. ಹಾ.
ಎಲ್ಲೋ ಒಂದು ಕಷ್ಟ ಕಾಲದಲ್ಲಿ ಅವನೆಲ್ಲೋ ಒಂದು ಪೊಲೀಸ್ ಸ್ಟೇಷನ್ನು, ಒಂದು ರೆವಿನ್ಯೂ ಆಫೀಸು, ಇಂಥ ಆಫೀಸ್ಗಳಲ್ಲಿ ಕಷ್ಟ ಬಂದಂಥ ಸಂದರ್ಭದಲ್ಲಿ ಏ ನಮ್ಗೆ ಯಾರೋ ಒಬ್ಬ ನಮ್ಮ ಅಣ್ಣನೋ ತಮ್ಮನೋ ನಮ್ಮ ಸ್ನೇಹಿತನೋ ನಾನು ಫೋನ್ ಮಾಡಿದ ತಕ್ಷಣ ಅಟೆಂಡ್ ಮಾಡ್ತಾರಪ್ಪ, ನನಗಿದ್ದಾರೆ ಅಂತ ಧೈರ್ಯವಾಗಿ ಆ ಜಾಗಕ್ಕೆ ಹೋಗ್ತಾನಮ್ಮ.
ಹ್ಮ್. ಹ್ಮ್ ಹ್ಮ್.
ಪೊಲೀಸ್ ಸ್ಟೇಷನ್ಗೆ ಹೋಗೋದು ಧೈರ್ಯವಾಗಿ ಹೋಗೋಕ್ಕಾಗಲ್ಲ ಪಾಪ.
ಕರೆಕ್ಟ್.
ರೆವಿನ್ಯೂ ಆಫೀಸ್ ತಹಸೀಲ್ದಾರ್ನ ಅಷ್ಟು ಬೇಗ ಒಂದು ಬಿ ಬಿ ಎಂ ಪಿ ಅಲ್ಲಾಗಲ್ಲ.
ಹ್ಮ್.
ಅದೇ ನಮ್ಮ ಈಗ ಶಿಕ್ಷಕರು ವಿಶೇಷವಾಗಿ ನಮ್ಗೆ ಆಹಾರ ಇದು ಸಹಾಯ ಮಾಡ್ತಾಯಿದ್ದಾರೆ.
ಹ್ಮ್. ಹ್ಮ್.
ಆ ಟೀಚರ್ಸ್ ಹೋಗ್ಬಿಟ್ಟು B O D D P director meet ಮಾಡಿ ಅಷ್ಟು ಈಸಿಯಾಗಿ ಆಗಲ್ಲಮ್ಮ.
ಹ್ಮ್.
ಅಂಥ ಸಂದರ್ಭಗಳಲ್ಲಿ ನಮಗೊಬ್ಬ ಇದ್ದಾನೆ ಅಂತಂದರೆ ಆ ಧೈರ್ಯವಾಗಿ ಹೋಗ್ತಾರಮ್ಮ.
ಹ್ಮ್.
ಯಾರು ನಿಜವಾಗ್ಲೂ ಅನ್ಯಾಯ ಆಗಿರ್ತದೆ ನ್ಯಾಯ ಒದಗಿಸ್ಕೊಡ್ತಾನೆ ಅಂತಿದ್ರೆ ಸಾಕಮ್ಮ, ದೊಡ್ಡ ಮಟ್ಟದಲ್ಲಿ ಅವ್ರಿಗೊಂದು ಶಕ್ತಿ ಬರುತ್ತೆ.
ಹ್ಮ್. ಖಂಡಿತ ಸರ್. ನೀವು ಸರ್ಕಾರಿ ಮತ್ತು ಖಾಸಗಿ ಎರಡನ್ನೂ ನೋಡಿರೋದ್ರಿಂದಾಗಿ ನಂಗೆ ಈ ಪ್ರಶ್ನೆ ಬಂತು.
ಹೌದೌದು. ಹಾಂ.
ಸಹಜವಾಗಿ ಏನಾಗ್ಬಿಡುತ್ತೆ ಅಂತ ಹೇಳಿದ್ರೆ, ನಾವು ಇದುವರೆಗೂ ಸರ್ಕಾರಿ ಶಾಲೆಗಳು ಅಂತ ಹೇಳಿದ್ರೆ ಅಲ್ಲಿ ಛಾವಣಿ ಇಲ್ಲ, ಕಿಟಕಿ ಇಲ್ಲ, ಶಿಕ್ಷಕರ ಕೊರತೆ ಇದೆ, ಬರುವಂತಹ ಅತಿಥಿ ಉಪನ್ಯಾಸಕರಿಗೆ ಸೂಕ್ತ ಸಂಬಳ ಕೊಡ್ತಿಲ್ಲ, ಇಂತಹ ಸುದ್ದಿಯನ್ನು ಜಾಸ್ತಿ ನೋಡ್ತಿರೋದ್ರಿಂದಾಗಿ ನಿಮ್ಮ ಕಾರ್ಯವ್ಯಾಪ್ತಿಯಲ್ಲಿ ಏನೆಲ್ಲ ಮಾಡ್ಬೋದು ಸರ್ ಇಂಥ ಸಮಸ್ಯೆಗಳಿಗೆ ಅಂತ ಅನ್ಸತ್ತೆ?
ಹ್ಞೂ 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 ನಾನು ನೋಡಮ್ಮ, ಒಂದು ನಾನೊಬ್ಬ ಶಿಕ್ಷಕನಾಗಿದ್ದಂಥ ಸಂದರ್ಭದಲ್ಲಿ ವೀರಸಂದ್ರ ಇಂಡಸ್ಟ್ರಿಯಲ್ ಏರಿಯಾ ಅಂತಿತ್ತು.
ಹ್ಮ್. ಹಾ.
ಅಲ್ಲಿ ನಾನು ಕೆಲಸ ಮಾಡುವ ಸಂದರ್ಭದಲ್ಲಿ ಏನಾದರೂ ಮಾಡಿ ಶಾಲೆಯನ್ನು ಇಡೀ ರಾಜ್ಯದಲ್ಲಿ ಮಾದರಿ ಶಾಲೆಯನ್ನು ಮಾಡಬೇಕು ಅಂಥೇಳಿ ನಾನು ನಮ್ಮ ಅಲ್ಲಿ ಮುಖ್ಯ ಶಿಕ್ಷಕರು ಮೀರಾಬಾಯಿ ಅಂತಿದ್ರು, ಮತ್ತು ಅಲ್ಲಿನ S D M sir S Y Ramesh ಅಂತಿದ್ರು.
ಹ್ಮ್ ಹ್ಮ್. ಹ್ಮ್.
ನಾವು ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ದಿನ ದಿನಗಳ ಕಾಲ ಒಂದು ನಮ್ಮ ಸುಮಾರು ಕಂಪ್ನಿಗಳನ್ನು ನಾವು ಹೋಗಿ ಮಾಡಿ ಎಲ್ಲ ಮಾಡಿದ್ವಿ.
ಹ್ಮ್. ಹ್ಮ್ ಹ್ಮ್.
ಬಂದಿದ್ದು ಇಪ್ಪತ್ತೈದು ಮೂವತ್ತು ಸಾವಿರ ಏನೋ ಬಂತು, ಏನೂ ಮಾಡೋಕ್ಕಾಗಲಿಲ್ಲ.
ಹ್ಮ್.
ಹಾಗಾಗಿ ನಾನು ರಿಟೈರ್ಡ್ ಆದಮೇಲೆ ಒಂದು ಜಕ್ಸಂದ್ರ ಸರ್ಕಾರಿ ಶಾಲೆಯನ್ನು ಒಂದು ದತ್ತು ತಗೊಂಡು ಸುಮಾರು ಒಂದು ಎಂಬತ್ತೊಂಬತ್ತು ಲಕ್ಷ ರೂಪಾಯಿ ಖರ್ಚು ಮಾಡಿ ಒಂದು ಖಾಸಗಿ ಶಾಲೆಗಿಂತ ಉತ್ತಮವಾಗಿ ಮಾಡಿದ್ದೀನಮ್ಮ.
ಹಾ. ಹ್ಮ್. ಹ್ಮ್ ಸೂಪರ್. ಹಾಂ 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 ಹ್ಮ್
ಈ ರೀತಿ ಸ್ವಲ್ಪ ನಾವು ಪ್ಲ್ಯಾನಿಂಗ್ಗಳು ಮಾಡ್ಕೊಂಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಅದಕ್ಕೆಲ್ಲ ಇದು ಮಾಡ್ಬೋದು.
ಹ್ಮ್ ಹಾಂ ಸರ್, ಇವಾಗ ನೀವಾಗಲೇ ಹೇಳ್ತಿದ್ರಿ ಒಂದು ಸರ್ಕಾರಿ ಕಚೇರಿಗೆ ಹೋಗಬೇಕಾದ್ರೆ ಜನರು ಎಷ್ಟು ಪರದಾಡ್ತಾರೆ ಅಂತ ಹೇಳಿ.
ಹೌದು.
ಅವ್ರಿಗೊಂದು ಕ್ಲಾರಿಟಿನೂ ಇದೆ ಸರ್. ಏನು ಅಂದರೆ ಈ ಕೆಲಸಕ್ಕೆ ಇಷ್ಟು ದುಡ್ಡನ್ನು ಜೋಬಲ್ಲಿ ಇಟ್ಕೊಂಡು ಹೋದರೆ ಆ ಕೆಲಸ ಆಗತ್ತೆ ಅಂತ.
ಹ್ಞೂ
ಅದು ಆಗಬಾರ್ದು. ಆ ನಿಟ್ಟಿನಲ್ಲಿ ಸಮಾಜಮುಖಿಯಾಗಿ ಒಂದು ಜಾಗೃತಿಯನ್ನು ವಹಿಸುವಂಥದ್ದು. ಯಾಕಂದರೆ ನಾವು ಕೊಡೋರಿರೋರ್ಗೂ ತಗೊಳ್ಳೋರಿರ್ತಾರೆ, ತಗೊಳ್ಳೋರ್ಗೂ ಕೊಡಲೇಬೇಕು.
ಹೌದೌದು.
ಆ ನಿಟ್ಟಿನಲ್ಲಿ ಒಬ್ಬ ರಾಜಕೀಯ ನಾಯಕರಾಗಿ ಸಕ್ರಿಯವಾಗಿ ಜನಸಾಮಾನ್ಯರ ಜೊತೆ ಬೆರೀತಾ ಇದ್ದೀರಿ, ಮುಂದೆ ಬಹುದೊಡ್ಡ ಗುರಿಯನ್ನು ಇಟ್ಕೊಂಡಿದ್ದೀರಿ. ಏನು ಮಾಡಬೇಕು ಅಂತ ಅನ್ಸುತ್ತೆ ಸರ್ ಈ ಭ್ರಷ್ಟಾಚಾರ ವ್ಯವಸ್ಥೆಯನ್ನು ನೋಡಿದಾಗ?
ಫಸ್ಟ್ ಕೊಡೋರು ಕಡಿಮೆ ಆಗಬೇಕು ತಗೊಳ್ಳೋರಿಗಿಂತ.
ಹೌದು.
ಮತ್ತೆ ಇಂಥ ಸಂದರ್ಭ ಅದೇ ನಾನು ಹೇಳಿದ್ನಲ್ಲ, ನಾನು ಇದೆ ಅಂಥ ಸಂದರ್ಭಗಳು ಒಂದು ಧೈರ್ಯ ಬೇಕಮ್ಮ.
ಹ್ಮ್ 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 ಈ ರಾಜಕೀಯ ವ್ಯವಸ್ಥೆ ಒಳಗೆ ಎಜುಕೇಟೆಡ್ಸ್ ಬಂದ್ರೆ ಇದನ್ನ ಹಂತ ಹಂತವಾಗಿ ಕಡಿಮೆ ಮಾಡಬಹುದು ಅಂತ ಅನ್ಸತ್ತಾ?
ನಾನು ಕೊಡಲಿಲ್ಲ ಅಂದರೂ ಹಾಂ ಅದೇ ಹೇಳ್ತಾ ಇರೋದು ಆಗುತ್ತೆ.
ಹಾ.
ನಾನು ಅದನ್ನು ಹೇಳ್ತಾ ಇರೋದು.
ಹ್ಮ್ ಹ್ಮ್
ಯಾವಾಗ ಅವನು ಕೊಡ್ತಾನೆ ಹೇಳಿ?
ಹ್ಮ್ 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 ಹ್ಮ್
ಅವನ ಹಿಂದೆ ಯಾರೂ ಇಲ್ಲ ಅಂದಾಗ, ಅವನ ಕೆಲಸ ಆಗಲೇಬೇಕು ಅಂದಾಗ ವಿಧಿ ಇಲ್ದಿರ ಅವನು ಕೊಡ್ತಾನೆ ಪಾಪ. ಆದರೆ ಅಂಥವ್ರಿಗೆ ಯಾರಾದರೂ ಒಬ್ಬ ನಾನು ಫೋನ್ ಮಾಡಿದ ತಕ್ಷಣ ಅಟೆಂಡ್ ಮಾಡ್ತಾರೆ, ನನ್ನ ಕೆಲಸಕ್ಕೆ ಒಂದು ಬರ್ತಾರೆ, ಇಲ್ಲ ಅಂದರೆ ಇಲ್ಲಾಂದ್ರೆ ಅವ್ರನ್ನ ಸಹಾಯ ಮಾಡ್ತಾರೆ ಅಂತಿದ್ದಾಗ ಇಂಥವು ಸ್ವಲ್ಪ ಕಡಿಮೆ ಆಗ್ತದೆ.
ಹ್ಮ್ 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 ಹ್ಮ್
ಹಾಗಾಗಿ ಸಮಾಜ, ವಾಹಿನಿಗಳು ಮತ್ತು ಸರ್ಕಾರದ ಅಧಿಕಾರಿಗಳು ಇವೆಲ್ಲ ಒಟ್ಟಿಗೆ ಪ್ರಯತ್ನ ಪಡಬೇಕು.
ಹ್ಮ್ ಹ್ಮ್
ಅದರಲ್ಲಿ ಇನ್ನೂ ನಾನು ಚಿಕ್ಕ ಕೂಸು ಅನಿಸುತ್ತೆ ಈ ಈ ಒಂದು ಪ್ರಯತ್ನಕ್ಕೆ.
<laughs> ಹಾಂ ಹಾಂ ಕಾಂಟ್ರಿಬ್ಯೂಷನ್.
ಬಟ್ ಆ ಪ್ರಯತ್ನದಲ್ಲಿ ನಂದು ಒಂದಷ್ಟು ಇರುತ್ತೆ, ಕಾಂಟ್ರಿಬ್ಯೂಷನ್ ಇರುತ್ತಮ್ಮ.
ರೈಟ್ ಸರ್, ಹಂತ ಹಂತವಾಗಿ ಬೆಳವಣಿಗೆಯನ್ನು ನೀವು ಕಂಡವರು.
ಹೌದು ಹೌದು ಹೌದು
ಸೊ ಈ ನಿಟ್ಟಿನಲ್ಲಿ ಈಗ ಎಮ್ ಎಲ್ ಸಿ ಅಂತಿದ್ರಿ, ಮುಂದೆ ಯಾವ ಗುರಿಯನ್ನು ಇಟ್ಕೊಂಡಿದ್ದೀರಿ ಅನ್ನೋ ಕುತೂಹಲ.
ಅಮ್ಮ. ನೋಡೋಣಮ್ಮ, ಈಗ ಒಂದು ಆಸೆ, ಒಂದು ಬಹುದಿನಗಳ ಆಸೆ ಆಗುತ್ತೆ. ಎರಡು ಸಲ ಸೋತಿದ್ವಿ.
ಹ್ಮ್ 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 ಹ್ಮ್
ಸೋತಂಥ ಸಂದರ್ಭದಲ್ಲಿ ಎಷ್ಟೋ ರಾತ್ರಿ ನಿದ್ದೆ ಮಾಡಿಲ್ಲ, ಕಣ್ಣಲ್ಲಿ ನೀರೆಲ್ಲ ರಕ್ತ ಬಂದಿದೆ. ಯಾಕಂದರೆ ನಾನು ಯಾವುದೇ ರಾಜಕೀಯ ಕುಟುಂಬದವನಲ್ಲ, ಅಥವಾ ನಾನು ಯಾವುದೇ ದುಡ್ಡಿರ್ತಕ್ಕಂಥ ಕುಟುಂಬದವನಲ್ಲ. ನಾವೇ ಸಂಪಾದನೆ ಮಾಡಬೇಕು, ನಾವೇ ಖರ್ಚು ಮಾಡಬೇಕು, ನಾವೇ. ಬಟ್ ಈ ಚುನಾವಣೆಗಳು ಬಂದಾಗ ಒಂದೆರಡು ವರ್ಷ ಏನು ಬಿಸ್ನೆಸ್ ಮಾಡೋಕ್ಕಾಗಲ್ಲ.
ಹ್ಮ್ ಹ್ಮ್
ನೀವು ಬಿಸ್ನೆಸ್ ಮಾಡಿದ್ರೆ ಮತ್ತೆ ಬಂದು ಇಲ್ಲಿ ಚುನಾವಣೆಗಳಲ್ಲಿ ನಾವು ಓಡಾಡೋಕ್ಕೆಲ್ಲ ಖರ್ಚು ವೆಚ್ಚಗಳಾಗಲ್ಲ.
ಹ್ಮ್ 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 ಹ್ಮ್
ಹಾಗಾಗಿ ಈ ನಿಟ್ಟಿನಲ್ಲಿ ಸ್ವಲ್ಪ ಪ್ರಯತ್ನಗಳು ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಹ್ಮ್ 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 ಸರ್, ಈಗ ರಾಮೋಜಿ ಸರ್ ಹತ್ರ ಹೋದ ತಕ್ಷಣ ನಮ್ಮ ಕೆಲಸ ಆಗುತ್ತೆ ಅನ್ನುವಂಥ ಮನೋಭಾವದಲ್ಲಿ ಬಹಳಷ್ಟು ಮಂದಿ ಬರ್ತಾನೆ ಇರ್ತಾರೆ.
ಹ್ಞೂ
ಆ ಸಂತೃಪ್ತಿನ ಅವ್ರು ಕಂಡಿರ್ತಾರೆ. ಅವ್ರು ಬಂದ್ಬಿಟ್ಟು ಹೇಳ್ತಾರೆ ನಿಮಗೆ, ಅಣ್ಣ ನೀವು ಇದ್ದಿದ್ರಿಂದ ಆಯಿತು, ನನ್ನ ಕೆಲಸ ಆಯಿತು ಅಂತ ಹೇಳಿ. ಆಗೆಲ್ಲ ನಿಮ್ಮ ಮನಸ್ಸಲ್ಲಿ ಬರೋ ಭಾವನೆಗಳೇನು ಅಂತ?
ಅಮ್ಮ, ನನಗೆ ಒಂದು ಉದಾಹರಣೆ ಕೊಡ್ತೀನಿ, ಎಷ್ಟು ಸಂತೋಷ ಆಗುತ್ತೆ ಅಂತ. ಒಬ್ಬರು ಜ್ಯೋತಿ ಅಂತ ಸಿ ಆರ್ ಪಿ ಇದ್ದರು ನಮ್ಮಲ್ಲಿ ಸೌತ್ ತ್ರೀಯಲ್ಲಿ.
ಹಾಂ ಹಾಂ ಹ್ಮ್ ಹ್ಮ್ ಹ್ಮ್
ಒಂದು ಉದಾಹರಣೆ ಸುಮ್ಮನೆ ಸಿಂಪಲ್. ಪಾಪ ಅವರು ಒಂದು ಸೈಟ್ ತೊಗೋಬೇಕು ಅಂತ ಹನ್ನೆರಡು ಲಕ್ಷ ಕೊಟ್ಬಿಟ್ಟಿದ್ದಾರೆ ಕೊಟ್ಬಿಟ್ಟಿದ್ದಾರೆ ಪಾಪ ಅವರು ಸುಮಾರು ಒನ್ ಆ್ಯಂಡ್ ಹಾಫ್ ಇಯರಿಂದ ದುಡ್ಡಾದರೂ ಕೊಡು, ಸೈಟ್ ಆದರೂ ಕೊಡು ಅಂತ ತುಂಬ ಇದು ಮಾಡ್ತಾಯಿದ್ದಾರೆ.
ಓಕೆ. ಹ್ಮ್
ಆವಾಗ ಪಾಪ ಇವ್ರು ಹೋಗೋದು ಬರೋದು ಹೋಗೋದು, ಅವ್ನು ಸೈಟು ಕೊಡಲಿಲ್ಲ, ದುಡ್ಡು ಕೊಡಲಿಲ್ಲ.
ಹ್ಮ್
ಲಾಸ್ಟ್ ಕೇಳಿದ್ರೆ, ಇಲ್ಲ ಸರ್ ರಾಮೋಜಿಗೌಡ ಸರ್ ಒಂದ್ಸಲ ಮೀಟ್ ಮಾಡಿರಿ, ಅವ್ರು ಬೇಕಾದರೆ ಇನ್ಸ್ಪೆಕ್ಟ್ರಿಗೋ ಯಾರಿಗಾನ ಹೇಳ್ತಾರೆ ಅಥವಾ ಅವನಿಗೆ ಮಾತಾಡ್ತಾರೆ ಅಂತಂದರು.
ಹ್ಮ್ ಹ್ಮ್
ನನ್ನ ಹತ್ರ ಬಂದ್ರಮ್ಮ. ಬಂದಂಥ ಸಂದರ್ಭದಲ್ಲಿ ನಾನು ಇನ್ಸ್ಪೆಕ್ಟರ್ ಮಲ್ಲೇಶ್ ಅಂತಿದ್ರು ಅವಾಗ ಎಲೆಕ್ಟ್ರಾನ್ ಸಿಟಿಯಲ್ಲಿ.
ಹ್ಮ್ ಹ್ಮ್ ಹ್ಮ್
ಒಂದು ಮಾತು ಹೇಳ್ದಮ್ಮ, ಅಮ್ಮ ವಿತಿನ್ ತ್ರೀ ಡೇಸಲ್ಲಿ ಅವ್ರಿಗೆ ಹನ್ನೆರಡು ಲಕ್ಷನೂ ಬಂದ್ಬಿಡ್ತಮ್ಮ.
ಹಾಂ ಹೌದು.
ಎಷ್ಟು ತೃಪ್ತಿ ಆಗುತ್ತೆ ಹೇಳಿ.
ಹೌದು.
ಈ ಥರ ನೂರಾರು ಈ ಬಿ ಯು ಆಫೀಸ್ಗಳಲ್ಲಿ, ಡಿ ಡಿ ಪಿ ಆಫೀಸ್ಗಳಲ್ಲಿ, ಪೊಲೀಸ್ ಸ್ಟೇಷನ್ಗಳಲ್ಲಿ, ರೆವಿನ್ಯೂ ಆಫೀಸ್ಗಳಲ್ಲಿ ಆ- ಆ ತೃಪ್ತಿ ಇದೆಯಮ್ಮ, ಆ ತೃಪ್ತಿ ಇದೆ.
ಹ್ಮ್ ಹ್ಮ್
ಇನ್ನ ನಮ್ಗೆ ಒಂದು ಸಾಂವಿಧಾನಿಕ ಹುದ್ದೆ ಇಲ್ಲದೆ ಇದ್ರೂ ಮಾಡ್ತಾ ಇದೀವಮ್ಮ.
ಹಂಗಾದ್ರೆ ನಂದು ಇನ್ನೊಂದು- ಹೌದು, ಅವಕಾಶ
ಇನ್ನೇನಾದ್ರೂ ನಾವು ಇವ್ರ ಆಶೀರ್ವಾದದಿಂದ, ಇವ್ರ ಬೆಂಬಲದಿಂದ ನಮ್ಮ ಆ ಒಂದೇನನ್ನ ಒಂದು ಸಾಂವಿಧಾನಿಕ ಹುದ್ದೆ ಬಂದ್ರೆ ಎಂ ಎಲ್ ಸಿ ಅಂದ್ಮೇಲೆ ಆವಾಗ ಇನ್ನಷ್ಟು ಜನಕ್ಕೆ ನಾವು ಹೆಲ್ಪ್ ಮಾಡ್ಬೋದು.
ಖಂಡಿತ, ಹಂಗಾದ್ರೆ- ಹೌದೌದು.
ಒಂದು ಕ್ಯಾಂಡಿಡೇಟ್ ಅನ್ನೋದಕ್ಕಿಂತನೂ ಒಬ್ಬ ಎಂ ಎಲ್ ಸಿ ಅಂತ ಮಾಡುವಂಥದ್ದು ಇನ್ನ.
ಇದಕ್ಕೆ ನನಗೆ ಪ್ರಶ್ನೆ ಏನಂದ್ರೆ ಸರ್, ಸಹಜವಾಗಿ ರಾಜಕೀಯಕ್ಕೆ ಒಂದ್ಸತಿ ನುಗ್ಗಿದ ಮೇಲೆ ಯಾರೇ ಆಗಿದ್ರು ಕೂಡ ಕೈಗೆ ಸಿಗಲ್ಲ, ಅಥವಾ ಜನರ ಕಷ್ಟ ಕಷ್ಟಾಗಿ ಸ್ಪಂದಿಸೋದಿಲ್ಲ, ಮರ್ತೇ ಬಿಡ್ತಾರೆ. ಈ ಮಾತಿಗೆ ನಿಮ್ಮ ಉತ್ತರ ಏನು ಸರ್?
ನಾನು ನೋಡಮ್ಮ, ನಾನು ಅಂದರೆ ಈ ಸೇವೆಗೆ ಬಂದಿದ್ದು ಆ, ನಾನೊಬ್ಬ ಜಿಲ್ಲಾ ಅಧ್ಯಕ್ಷ ಮತ್ತು ಟೀಚರ್ಸ್ ಡೈರೆಕ್ಟರ್ ಇದ್ದಾಗಿದ್ದಮ್ಮ. ಆವತ್ತಿಂದ ಇವತ್ತುವರೆಗೂ ನಮ್ಮ ನಾನು ಯಾರೇ ಫೋನ್ ಮಾಡಿದ್ರು ನಾನು ಒಂದೇ ಹೇಳೋದು, ನನಗೆ ನೀವು ನನ್ನ ಕಾರ್ಗೂ ಪೆಟ್ರೋಲ್ ಡೀಸೆಲ್ ಹಾಕ್ಸ್ಬಾರ್ದು. ಕರ್ಕೊಂಡು ಹೋಗ್ತೀನಿ ಸರ್, ನಾನು ಡೀಸೆಲ್ ಹಾಕ್ಸ್ತೀನಿ ಅಂತಲ್ಲ, ನನಗೆ ಒಂದು ರೂಪಾಯಿ ಕೊಡಬಾರದು ನೀವು ಅಂತ ಆ ರೀತಿ ಪ್ರಯತ್ನವನ್ನು ಮಾಡಿಕೊಂಡು, ಮತ್ತು ನನಗೆ ನೈಂಟಿ ನೈನ್ ಪರ್ಸೆಂಟ್ ಅಮ್ಮ ನಾನು ಫೋನ್ ಕಾಲ್ಸ್ ಅಟೆಂಡ್ ಮಾಡಿ ಅನ್ನೋನ್ ನಂಬರ್ ಇದ್ರೂ ಅಟೆಂಡ್ ಮಾಡ್ತೀನಮ್ಮ. ಇದು ಇದು ದೊಡ್ಡ ನನಗೆ ಅದೇ ಶಕ್ತಿಯಾಗಿದೆ. ಆಮೇಲೆ ಇನ್ನೊಂದು ವಿಶೇಷತೆ ಏನಂದಮ್ಮ, ನನ್ನ ಹತ್ರ ಒಂದು ಸಲ ಪರಿಚಯ ಆದರೆ ನೈಂಟಿ ನೈನ್ ಪಾಯಿಂಟ್ ನೈನ್ ಮತ್ತೆ ನನ್ನಿಂದ ಹೊರಗಡೆ ಹೋಗಲ್ಲಮ್ಮ. ನಾನು ಎರಡ್ ಸಾವಿರದ ಹನ್ನೆರಡರಲ್ಲಿ ಬಂದಾಗ ನನ್ನ ಹತ್ರ ಇದ್ದಂಥ ಪದವೀಧರರು ಫ್ರೆಂಡ್ಸು, ಎರಡ್ ಸಾವಿರದ ಹದಿನೆಂಟರಲ್ಲಿ ಇದ್ದಂಥ ಪದವೀಧರರು, ಎರಡ್ ಸಾವಿರದ ಹನ್ನೆರಡಿಗೂ ಇವತ್ತಿಗೂ ಸುಮಾರು ಒಂದು ಫಿಫ್ಟಿ ಪರ್ಸೆಂಟ್ ರೈಸ್ ಆಗಿದೆ ಅಮ್ಮ.
Super super sir. ಈಗ ರಾಜಕೀಯದೊಳಗೂ ಇತ್ತ ಕಡೆ ನಿಮ್ಮ ಸಂಸ್ಥೆಗಳು ಬೇಕಾದಷ್ಟಿದೆ, ಹೇಗೆ ಬ್ಯಾಲೆನ್ಸ್ ಮಾಡ್ಕೊಂಡು ಮುಂದುವರಿತಾ ಹೋಗ್ತೀರಿ ಅಂತ?
ಈಗ ನನ್ನ ಮಗಳು ಸ್ವಲ್ಪ ಅವ್ರನ್ನ ನಾನು I T ಕಂಪನಿಗೆ ಸಿ ಒ ಮಾಡಿದ್ದೀನಮ್ಮ.
ಹಾ.
ಮತ್ತೀಗ ಈ ರಾಜಕೀಯದ್ದು ಅಡ್ಮಿನಿಸ್ಟ್ರೇಷನ್ ಕಂಪ್ಲೀಟ್ ಅವರೇ ನೋಡ್ಕೊಂತಾರಮ್ಮ. ನಮ್ಮ ಬಾಮೈದ ಒಬ್ರು ಇದ್ದಾರೆ ಲೋಕೇಶ್ ಅಂತ ಹೇಳಿ, ಅವರು ನಮ್ಮ ಆಫೀಸಲ್ಲೇ ಇದ್ದಾರೆ. ಅವರು ಸ್ವಲ್ಪ ಈ ರಿಯಲ್ ಎಸ್ಟೇಟ್ ಅವೆಲ್ಲ ನೋಡ್ಕೊಂತಾರೆ. ಹಾಗಾಗಿ ಸ್ವಲ್ಪ ಫ್ರೀ ಆಗಿದೆ. ಎಲ್ಲ ನಾನೇ ನೋಡ್ಬೇಕಂದಿದ್ರೆ ಸ್ವಲ್ಪ ಕಷ್ಟ ಆಗೋದು. ಮತ್ತೆ ನಮ್ಮ ಮ್ಯಾನೇಜರ್ಸ್ ಇದ್ದಾರೆ, ಸ್ವಲ್ಪ ಪ್ರಾಮಾಣಿಕವಾಗಿದ್ದಾರೆ. ಆ, ಹಾಗಾಗಿ ಸ್ವಲ್ಪ ನೀಟಾಗಿ ನಡೀತಾ ಇದೆ, ಏನಂತ ತೊಂದರೆ ಏನಾಗಲ್ಲ. ಇನ್ನು ಮನೆಯದೆಲ್ಲ ಮನೆಯಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ ನಮ್ಮ ಮನೆಯವರು ಆರಾಮಾಗಿ ಮನೆ ಬಿಟ್ಟೇನು ಹೆಚ್ಚಿಗೆ ಎಲ್ಲೂ ಹೋಗಲ್ಲ. ಆ, ಮನೆಯದು ಮೊಮ್ಮಕ್ಕಳು ಮಕ್ಕಳನ್ನ ಅವ್ರು ನೋಡ್ಕೊಂತಾರೆ, ಅದು ಸ್ವಲ್ಪ ಏನು ಕಷ್ಟ ಏನಿಲ್ಲ. ಹಾಗಾಗಿ ಜೀವನ ಸುಗಮವಾಗಿ ನಡೀತಾ ಇದೆ.
ಖಂಡಿತ ಸರ್. ಶಿಕ್ಷಣ ಕ್ಷೇತ್ರ ಅಂದಾಗ ಟೀಕೆ ಟಿಪ್ಪಣಿಗಳು ಸ್ವಲ್ಪ ಕಡಿಮೆ, ಆದರೆ ರಾಜಕೀಯ ಅಂತ ಏನಾದರೂ ಮುಂದುವರಿತಿದ್ದೀರಾ ಅಂದಾಗ ಸ್ವಲ್ಪ ಟೀಕೆ ಟಿಪ್ಪಣಿಗಳಿರ್ತಾರೆ ಇರುತ್ತೆ. ಅದನ್ನು ನೀವು ಯಾವ ಮನಸ್ಥಿತಿಯಲ್ಲಿ ಸ್ವೀಕಾರ ಮಾಡ್ತೀರಾ? ಅವರಿಗೆ ಉತ್ತರ ಕೊಡಬೇಕು ಅಂತ ಅನ್ಸುತ್ತಾ, ಇಂಥದ್ದು ಇದ್ದದ್ದೇ ಅಂತ ಮುಂದುವರಿತೀರಾ, ಹೇಗೆ ಸರ್ ಅದು?
ಇಲ್ಲ, ಸ್ವಲ್ಪ ನಾವು ಹಂಗೆ ಹೋದ್ರೆ ಎಲ್ಲೋ ತಪ್ಪು ಮಾಡಿದ್ದು ಒಪ್ಕೊಂಡಂಗೆ ಆಗುತ್ತಮ್ಮ ಅದು. ಹಾ. ಕೆಲವು ಟೈಮ್ಗಳಂತ ಸಂದರ್ಭಗಳು ನನಗೇನು ಬಂದಿಲ್ಲ ಇದುವರೆಗೂ, ಇನ್ನ ರಾಜಕೀಯದಲ್ಲಿ ಅಷ್ಟು ಬೆಳೆದಿಲ್ವಲ್ಲ, ಅಂತ ಅನುಭವಗಳೇನು ಬಂದಿಲ್ಲ. ಬಂದಂಥ ಸಂದರ್ಭಗಳು ಅವ್ರಿಗೆ ಏನು ಉತ್ತರ ಕೊಡಬೇಕು ಕೊಡಬೇಕಾಗ್ತದೆ. ಇಲ್ಲಾಂದ್ರೆ ಏನು ನೋಡಪ್ಪ ಇವನೇನು ಏನೋ ಮಾಡಿರೋದ್ರಿಂದ ಅಲ್ವಾ ಹಂಗೆ ಹೋಗ್ತಾ ಇದ್ದಾನೆ, ಯೋ ಒಪ್ಕೊಂಡಂಗೆ ಏನೋ ತಪ್ಪು ಅಂತ ಇರುತ್ತೆ. ಅಂತ ಟೈಮ್ಗಳಲ್ಲಿ ಬಂದಾಗ ಆ ಉತ್ತರವನ್ನು ಕೊಟ್ಟು, ಯಾಕಂದ್ರೆ ಇಲ್ಲಾಂದ್ರೆ ನಾವು ತಪ್ಪು ಮಾಡಿದೀವಿ ಅಂತ ಆಗುತ್ತೆ.
ಆ ಶಕ್ತಿನೂ ಇದೆಯಮ್ಮ, ದೇವರು ಕೊಟ್ಟಿದ್ದಾರೆ ಅದು.
ಖಂಡಿತ ಸರ್, ಖಂಡಿತ ಸರ್. ನಾವು ಕರ್ನಾಟಕ ಅಥವಾ ಭಾರತ ಅಂತ ನಾವು ನೋಡಿದಾಗ ಅತಿ ಹೆಚ್ಚು ಯುವ ಸಮೂಹವನ್ನು ನಮ್ಮ ದೇಶ ಹೊಂದಿದೆ. ಬಟ್ ಬಹುತೇಕರು ನಿರುದ್ಯೋಗಿಗಳಾಗಿದ್ದಾರೆ. ಜೊತೆಗೆ ಅವ್ರಿಗೊಂದು ಮನೋಭಾವ, ನನ್ನ ಕೈಲಿ ಆಗಲ್ವೇನೋ, ಯಾರ್ಯಾರೋ ಏನೇನೋ ಸಾಧನೆ ಮಾಡಿದ್ ನೋಡಿ ಏನು ಚಂದ ಸಾಧನೆ ಮಾಡಿದ್ದಾರೆ ಅಂತ ಅನ್ಕೋತಾರೆ ಹೊರತು ಅವರ ಪ್ರಯತ್ನ ಕೈ ಹಾಕಲ್ಲ. ಅಂಥವರಿಗೆ ನಿಮ್ಮ ಸಂದೇಶ ಏನು ಅಂತ?
ಅಮ್ಮ, ನಾನು ಪ್ರತಿದಿನ ಒಂದೇ ಹೇಳೋದು, ಯಾವುದೇ ಒಂದು ನಾನು ಪಬ್ಲಿಕ್ ಸ್ಪೀಚ್ ಹೋದಾಗ ಜೀವನದಲ್ಲಿ ಒಂದು ಗುರಿ ಇರಬೇಕು, ಹಿಂದೆ ಗುರು ಇರಬೇಕು ಅಂತ ಅದನ್ನು ಇಟ್ಕೋಬೇಕು.
ಹ್ಮ್ ಅದ್ಭುತ. ಹ್ಮ್ ಹ್ಮ್
ಎರಡನೇದಾಗಿ ನಿಮಗೆ ಏನಾದರೂ ಜೀವನದಲ್ಲಿ ಸಾಧನೆ ಮಾಡಬೇಕು ಅಂತ ಆಸೆ ಇರಬೇಕು. ಎಷ್ಟೇ ನೀವು ಸಾಧನೆ ಮಾಡಿದ್ರು ಇನ್ನಷ್ಟು ಮಾಡಬೇಕು, ಇನ್ನಷ್ಟು ಮಾಡಬೇಕು ಅಂತ ಇರಬೇಕಮ್ಮ.
ಹ್ಮ್ ಹ್ಮ್ ಹ್ಮ್
ಭೂಮಿ ಮೇಲೆ ಬಂದಿದ್ದೀವಮ್ಮ, ಒಂದು ಅಷ್ಟು ಹೆಜ್ಜೆ ಗುರುತುಗಳು ಇಟ್ಬಿಟ್ಟು ಹೋಗ್ಬೇಕಮ್ಮ.
ಹ್ಮ್
ಏನಾದರೂ ಭೂಮಿಗೆ ಬಂದ್ವಿ ಹೋದ್ವಿ ಅಲ್ಲಮ್ಮ, ನಿಮ್ಮ ಹೆಜ್ಜೆ ಗುರುತುಗಳಿರ್ಬೇಕಮ್ಮ.
ಅದ್ಭುತ ಅದ್ಭುತ. ಹ್ಮ್ ಹ್ಮ್ ಹ್ಮ್
ಅಮ್ಮ, ನಾನಿವತ್ತು ನಾನು ನನ್ನ ಹೆಂಡತಿ ಇಬ್ಬರು ಸರ್ಕಾರಿ ಕೆಲಸದಲ್ಲಿದ್ವಿ, ಸ್ವಂತ ಮನೆ ಇತ್ತು, ಆರಾಮಾಗಿ ನಾನು ಇರ್ಬೋದಾಗಿತ್ತಮ್ಮ.
ಹ್ಮ್ ಹ್ಮ್
ಒಬ್ಬ ಶಿಕ್ಷಕ, ಒಬ್ಬ ಪ್ರೈಮರಿ ಸ್ಕೂಲ್ ಟೀಚರ್ ಇವತ್ತು ಒಬ್ಬ ಎಮ್ ಎಲ್ ಸಿಗೆ ಕನಸು ಕಾಣೋದಿದೆಯಲ್ಲಮ್ಮ, ಅಷ್ಟು ಸುಲಭ ಅಲ್ಲಮ್ಮ.
ಹ್ಮ್ ಹೌದು ಹೌದು ಹೌದು.
ಹಾಂ, ನಾನೊಂದು I T company ಮಾಡ್ತೀನಿ ಅಂತ ಅಷ್ಟು ಸುಲಭ, ಒಂದು ಸ್ಕೂಲ್ ಓಪನ್ ಮಾಡ್ತೀನಿ ಅಂತಂದರೆ ಆಗಲ್ಲಮ್ಮ.
ಹ್ಮ್
ನಾನೊಂದು ಕೋಚಿಂಗ್ ಸೆಂಟರ್ಸ್ ಇಪ್ಪತ್ತೈದು ಕೋಚಿಂಗ್ ಸೆಂಟರ್ಸನ್ನು ಓಪನ್ ಮಾಡಿದ್ನಮ್ಮ.
ಹ್ಮ್ ಹ್ಮ್
ಹಾಂ, ಹೀಗೆ ಒಂದು ರಿಯಲ್ ಎಸ್ಟೇಟ್ ದೊಡ್ಡ ಇದು ಮಾಡಿ ಸಾವಿರಾರು ಜನಕ್ಕೆ ಸೈಟ್ಗಳು ಕೊಟ್ಟಿದ್ದೀನಮ್ಮ.
ಹ್ಮ್ ಹ್ಮ್ ಹ್ಮ್
ಇವೆಲ್ಲ ಮಾಡಬೇಕಾದ್ರೆ ನಮ್ಮಲ್ಲಿ ಎಷ್ಟೋ ನೋವು ತಿಂದಿದ್ದೀವಿ ಆ ಸಂದರ್ಭದಲ್ಲಿ. ಎಲ್ಲ ಫೇಲ್ಯೂರ್ ಆದಾಗ, ಸಕ್ಸಸ್ ಆದಾಗ ಹಬ್ಬ ಅಂತ ಎಷ್ಟೋ ಖುಷಿ ಆಗ್ತದೆ.
ಹ್ಮ್ ಹ್ಮ್ ಹ್ಮ್
ಫೇಲ್ಯೂರ್ ಆದಂಥ ಸಂದರ್ಭಗಳಲ್ಲಿ ಎರಡು ಸಾವಿರದ ಎಂಟರಲ್ಲಿ ರಿಸಿಷನ್ ಬಂತು, ಎರಡು ಸಾವಿರದ ಹದಿನೆಂಟರಲ್ಲಿ ರಿಸಿಷನ್ ಬಂತು.
ಹ್ಮ್ ಹ್ಮ್
ಆ ಟೈಮ್ಗಳಲ್ಲಿ ಯಾಕಪ್ಪ ಇಂಥ ನಿರ್ಧಾರ ತಗೊಂಡೆ, ಟೀಚರಾಗಿ ಆರಾಮಾಗಿದ್ನಲ್ಲ, ಸುಖೀ ಜೀವನ ಇತ್ತಲ್ಲ, ಯಾಕೆ ಬೇಕಾಗುತ್ತೆ ಅನಿಸುತ್ತೆ.
ಹೌದು. ಹ್ಮ್ ಖಂಡಿತ ಸರ್, ಖಂಡಿತ.
ಆದರೆ ರಿಸ್ಕ್ ತಗೋಬೇಕಮ್ಮ, ಜೀವನದಲ್ಲಿ ರಿಸ್ಕ್ ತಗೋಬೇಕಮ್ಮ.
ಹಾಂ, ಖಂಡಿತ ಖಂಡಿತ.
ಆಮೇಲೆ ಹೆದರಬಾರ್ದಮ್ಮ ಜೀವನದಲ್ಲಿ. ಇವತ್ತಲ್ಲ ನಾಳೆ ನೀವು ಪ್ರಾಮಾಣಿಕವಾಗಿದ್ದು ಪ್ರಾಮಾಣಿಕವಾದ ಪ್ರಯತ್ನ ಮಾಡ್ತಾ ಇದ್ದರೆ ಒಂದಲ್ಲ ಒಂದಿನ ಗೆಲುವು ಸಿಕ್ಕೇ ಸಿಗುತ್ತಮ್ಮ.
ಹ್ಮ್ ಅದ್ಭುತ ಸರ್. ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ಭಾಗಿಯಾಗಿ ಶಿಕ್ಷಣ ಕ್ಷೇತ್ರ ಹಾಗೆಯೇ ರಾಜಕೀಯ ಕ್ಷೇತ್ರದಲ್ಲಿ ಹೇಗೆ ನಿಮ್ಮನ್ನು ನೀವು ತೊಡಗಿಸ್ಕೊಂಡಿದ್ರಿ, ಅದು ನಾಲ್ಕು ಜನಕ್ಕೆ ಹೇಗೆ ಪ್ರೇರಣೆ ಆಗುತ್ತೆ ಅಂತ ತಿಳಿಸ್ಕೊಟ್ರಿ. ಧನ್ಯವಾದ sir.
Thank you, thank you very much. ತುಂಬ ಚೆನ್ನಾಗಿ ಮಾತಾಡಿಸಿದ್ರಿ, ಧನ್ಯವಾದಗಳು.
Thank you sir. So ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ರಾಮೋಜಿಗೌಡ ಅವರು ಭಾಗಿಯಾಗಿದ್ದರು. ಶೈಕ್ಷಣಿಕವಾಗಿ ಪ್ರತಿಯೊಂದು ಮಗು ಕೂಡ ವಿದ್ಯಾರ್ಹತೆಯನ್ನು ಪಡ್ಕೊಳ್ಬೇಕು, ಆ ನಿಟ್ಟಿನಲ್ಲಿ ನಿರಂತರ ಸೇವೆಯಲ್ಲಿ ಕಳೆದ ಹಲವಾರು ವರ್ಷಗಳಿಂದ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ರಾಜಕೀಯ ಕ್ಷೇತ್ರಕ್ಕೂ ಕೂಡ ಕಾಲಿಟ್ಟಿದ್ದಾರೆ. ಅವರ ರಾಜಕೀಯ ಜೀವನ ಸುಗಮವಾಗಿರಲಿ, ಇನ್ನೂ ಬೇಕಾದಷ್ಟು ಮಂದಿ ರಾ ರಾಮೋಜಿಗೌಡರಿಂದ ಸಹಾಯವನ್ನು ಪಡ್ಕೊಳ್ಳಿ, ಅವರ ಮನೆಯ ದೀಪ ಕೂಡ ಬೆಳಗಲಿ ಅನ್ನುವಂಥದ್ದು. ಇದೆಲ್ಲದರ ಜೊತೆಗೆ failure is the stepping stone of success ಅಂತ ಕರೀತಾರೆ. ಏನೇ ಸೋಲುಗಳು ಬಂದರೂ ಕೂಡ ಧೃತಿಗೆಡದೆ ಧೈರ್ಯವಾಗಿ ಮುನ್ನುಗ್ಗಿ ಅನ್ನುವಂಥ ಇವರ ಸಂದೇಶದೊಂದಿಗೆ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸೋಣ. ನೋಡ್ತಾ ಇರಿ zee Kannada News, ಸತ್ಯವೇ ಸುದ್ದಿಯ ಜೀವಾಳ.